ಹ್ಯೂಮನ್ ಸ್ಯಾಕ್ರಿಫೈಸ್ ಅನ್ನೋದು ನೋಡಿದ್ದೀವಿ.
ಹ್ಞೂ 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 ಹ್ಞೂ
ವೈಕಿಂಗ್ಸ್ ಅಂತ TV series ಇದೆ, ಅಪೋಕಲಿಪ್ಟೋ ಫಿಲಮ್ ಇದೆ. ಈ ಕಾಲಕ್ಕೆ ಸಂಬಂಧಪಟ್ಟಿರುವಂಥ ಒಂದು ಹ್ಯೂಮನ್ ಸ್ಯಾಕ್ರಿಫೈಸ್ ಅನ್ನೋ ಸಬ್ಜೆಕ್ಟ್ ನಾವು ಇಂಡಿಯನ್ ಸ್ಕ್ರೀನ್ಸ್ ಮೇಲೆ ನೋಡಿಲ್ಲ.
ಹ್ಞೂ ಹ್ಞೂ ಈ ಸಿನಿಮಾದಲ್ಲಿ ಒಂದು ರೋಲು ಮಾಡೋದು ಬೇಡ ಅಂತ ಹೇಳ್ತಾ ಇದ್ರು.
ಅದು ನಮಗೆಲ್ಲರಿಗೂ ಇಷ್ಟ ಆಯಿತು.
ಹಾಕಿ ತೋರಿಸಿ ನಾನೇ ಶಾಕ್ ಆಗಿಬಿಟ್ಟೆ.
ಸಂಯುಕ್ತ ಅವರ ಆಯ್ಕೆ ಇತ್ತೀಚೆಗೆ ಅವ್ರನ್ನ ಒಬ್ಬ ನಿರ್ದೇಶಕರ ಆಯ್ಕೆ ಮಾಡೋದೇ ಕಮ್ಮಿ ಆಗಿದೆ.
ಹ್ಞೂ ಹ್ಞೂ
ಕರೆಕ್ಟು.
ಬ್ಯಾಕ್ಗ್ರೌಂಡ್ ಇದೆ ಇಲ್ಲ ದೊಡ್ಡಪ್ಪ ನನಗೆ ಅವರೇ ಬೇಕು, ನಾನು ಈ ಕ್ಯಾರೆಕ್ಟರ್ಗೆ ಇವ್ರು ಬೇಕು ಅಂದರೆ
ಹ್ಞೂ ಹ್ಞೂ ಸಿನಿಮಾದ ಬಜೆಟ್ಟು ಹತ್ತತ್ರ 20 ಕೋಟಿ ಆಗಿದೆ ಅಂತ
20 ಅಲ್ಲ ಸರ್ ಜಾಸ್ತಿ ಆಗಿದೆ ಏನೇನು ಹೇಳ್ತಾರೆ.
ಆಮೇಲೆ ಪ್ರೆಸೆನ್ಸು, ಸೊ ವೇಷ,
ನೀವು ನಂಗೆ ಕಂಡು ನೋಡ್ತಿದ್ದೀರಲ್ಲ ಸರ್, ನಂಗೆ ಒಂಥರ ಆಗತ್ತೆ ಅದನ್ನು ಹೇಳಿ ಹೇಳಿ ಹೇಳಿ.
ಅಬ್ಸರ್ವ್ ಮಾಡ್ತೀನಿ ನಾನು. ಹ್ಞೂ ಹ್ಞೂ
there's no message in the film. ಫಿಲಮಲ್ಲಿ ಕೆಲವು ಪ್ರಶ್ನೆಗಳನ್ನ ಥಿಂಕ್ ಮಾಡಿಸ್ತೀವಿ ಅವ್ರ ಕೈಯಲ್ಲಿ.
ಹ್ಞೂ ಹ್ಞೂ ನಮಸ್ಕಾರ, ನಾನು ನವೀನ್, ಇದು first day first show Kannada. So ಇವತ್ತು ನಮ್ಮ ಜೊತೆ KREEM ಸಿನಿಮಾ ತಂಡ ಇದೆ, ಮಾತಾಡ್ಸೋಣ. ಮಾರ್ಚ್ 1ಕ್ಕೆ ಸಿನಿಮಾ ರಿಲೀಸ್ ಆಗ್ತಾದೆ. ನಿರ್ದೇಶಕರು ಅಭಿಷೇಕ್ ಅವರು, ನಮಸ್ತೆ ಸರ್.
ಹಾಯ್, thank you.
Roshan ಅವರು, ನಮಸ್ತೆ ಸರ್.
ನಮಸ್ತೆ.
ಹೇಗಿದ್ದೀರಾ?
ಹಾಗೆ
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಆರಾಮ ಸರ್. KREEM ಅದು ಟ್ರೈಲರ್ ನೋಡಿದಾಗಲೇ ನಮಗೆ ಗೊತ್ತಿಲ್ಲದ ವಿಷಯ ಇವ್ರು ಹೇಳ್ತಾ ಇದ್ದಾರೆ ಅನ್ನೋದೊಂದು ಅನ್ನಿಸ್ತು ನನಗೆ. ಫಸ್ಟು ರಿಯಾಕ್ಷನು ತುಂಬ ಕುತೂಹಲಕಾರಿ ವಿಷಯ ಹೇಳ್ತಾ ಇದ್ದಾರೆ ಅಂತ ಅನ್ನಿಸ್ತು. ಏನು KREEM ಅಂದರೆ ಏನು ವಿಷಯ ಹೇಳ್ತಾ ಇದ್ದೀರಾ, ಯಾವ ವಿಷಯ ಹೇಳ್ತಾ ಇದ್ದೀರಾ?
ಕ್ರೀಮು ಕಾಳಿಮಾದು ಬೀಜ ಮಂತ್ರ, ಓಂ KREEM ಕಾಳಿಕಾಯ ನಮಃ ಇದೆಯಲ್ಲ, ಆ KREEM.
ಹ್ಞೂ ಆ ಕ್ರೀಮು ನಾವು ಇಂಗ್ಲೀಷ್ KREEM ಅಂತ ಅನ್ಕೊಂಬಿಟ್ವಿ.
ಅದಕ್ಕೆ ಅವನು KREEM ಅಂತ ಇಟ್ಸ್ಬಿಟ್ಟಿರೋದು.
ಅದೇ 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 ಯಾಕೆ ಒಂದು ಅಕ್ಷರ ಚೇಂಜ್ ಇದೆ ಅಂತ ಗೊತ್ತಾಗಿಲ್ಲ ನನಗೆ.
ಹಾಂ, ಸೊ ಆ KREEM ಅದು ಟ್ರೈಲರಲ್ಲಿ ನಿಮ್ಗೆ ನೋಡಿದಾಗ ನಿಮ್ಗೆ ಆಗಲೇ ಗೊತ್ತಾಗಿರುತ್ತೆ ಇದು ಹ್ಯೂಮನ್ ಸ್ಯಾಕ್ರಿಫೈಸ್ ಬಗ್ಗೆ ಇರೋದು.
ಓಕೆ ಓಕೆ ಓಕೆ. ಹ್ಞೂ ಹ್ಞೂ
ಸೊ ಅದ್ರ ಲಿಂಕ್ ಏನು ಅನ್ನೋದು ನೀವು ಫಿಲಮಿಗೆ ಬಂದು ನೋಡಬೇಕು.
ಹ್ಞೂ ಹ್ಞೂ ಸರ್, ನಿಮ್ಮ ರೋಲು ಗೊತ್ತಾಯ್ತು ಏನು ಮಾಡಿದ್ದೀರಾ ಅಂತ.
ಹೌದು,
ಸೊ ಬೂದಿ ಗೀದಿ ಹಾಕೊಂಡು ಏನದು ಏನು ಏನು ಹೇಳ್ತೀರಾ?
ಇಲ್ಲ ಅಗೋರಿ ರೋಲ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ಸೊ ಅದೇ ಅಭಿ ಒಂದು ತಿಂಗಳೆಲ್ಲ ಟ್ರೈನಿಂಗ್ ಮಾಡಿಸಿ ಅದ್ರ ಬಗ್ಗೆ ಯಾವ ಥರ ಏನು ಅಂತ ಪ್ರೊಡ್ಯೂಸರ್ ನನಗೆ ಸೆಲೆಕ್ಟ್ ಮಾಡಿದ್ರು ಇಂಥ ಪಾತ್ರಕ್ಕೆಲ್ಲ.
ಹ್ಞೂ ಹ್ಞೂ ಹ್ಞೂ
ಮಾಡಿದಾಗ ಇವಾಗ ಇವಂದು ಫಸ್ಟ್ ಮೂವಿ ಮಾಡಿದಾಗ ಅವನಿಗೊಂಥರ ತುಂಬ, ಯಾಕಂದರೆ ಫಸ್ಟ್ ಟೈಮ್ ಮಾಡಿದಾಗ ತುಂಬ ಎಕ್ಸ್ಟ್ರಾಡಿನರಿ ಮಾಡಬೇಕಲ್ಲ.
ಹ್ಞೂ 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 ಹೌದೌದು.
ಸೊ ನೋಡಲ್ಲ ಯಾವ ಥರ ಬಂದಿದ್ದೆ ಅಂತ. ಇದು ಮುಂಚೆ ನೀವು ಹೇಳ್ದಂಗೆ ಎಲ್ಲ ಕ್ರೀಮು ಮಕ್ಕ ಹಚ್ಕೊಂಡು ಕ್ರೀಮಾ KREEM ಬನ್ ಅಂತೆಲ್ಲ ಕೇಳಿದ್ರು.
ಹ್ಞೂ ಹ್ಞೂ ಹೌದು.
ಟ್ರೈಲರ್ ಬಂದು ಗೊತ್ತಾಗ್ಬಿಡ್ತು ಅವ್ರಿಗೇನೆ. ಯಾರು ಜನ ನಂಗೆ ಕೇಳಿದ್ರು ಅವ್ರಿಗೆಲ್ಲ ಗೊತ್ತಾಗಿ ಏನು ಸರ್ ಸಖತ್ತಾಗಿದೆ, ಈ ಥರ ಎಲ್ಲ ಈ ಕಾಲದಲ್ಲಿ ನಡೀತಾ ಇದೆಯಾ ಅಂತ ತುಂಬಾ ಸೀರಿಯಸ್ ಆಗಿಬಿಡ್ತು.
ಹ್ಞೂ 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 ಹ್ಞೂ
ಒಂಥರ ಮೂವಿ ಕಾಮಿಡಿ ಥರ ಅಲ್ಲ, ಯಾಕಂದರೆ ಲವ್ ಸ್ಟೋರಿ ಅಲ್ಲ ಇದು, ಅಂಡರ್ವರ್ಲ್ಡ್ ಅಲ್ಲ, ತುಂಬ ಸೀರಿಯಸ್ ಸಬ್ಜೆಕ್ಟು.
ಹ್ಞೂ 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 ಹ್ಞೂ
ಆಮೇಲೆ ಜನಕ್ಕೆ ಅವೇರ್ನೆಸ್ ಮಾಡೋ ಸಬ್ಜೆಕ್ಟ್ ಇದು.
ಹ್ಞೂ ಹ್ಞೂ ಸರ್, ಕತೆ ರಿಟರ್ನ್ ಬೈ Agni Sreedhar ಅಂತ ಅಂದ್ರೇ ಒಂದಷ್ಟು ಜನ ಸಿನಿಮಾ ನೋಡೋಕೆ ಥಿಯೇಟ್ರಿಗೆ ಬರ್ತಾರೆ, ಒಂದಷ್ಟು ಕ್ಯೂರಿಯಾಸಿಟಿ ಬಿಲ್ಡ್ ಆಗುತ್ತೆ ಸರ್.
ಹ್ಞೂ, ಹೌದು.
ಸೊ ಅವ್ರು ಮಾಡಿರೋ ಹಿಂದೆ ಆ ದಿನಗಳಾಗಲಿ ಎದೆಗಾರಿಕೆ ಆಗಲಿ ತುಂಬ ಒಳ್ಳೊಳ್ಳೆ ಸಿನಿಮಾಗಳು ಜನ ಮೆಚ್ಚಿರೋದು. ಸೊ ಆ ಕತೆ ಇಟ್ಕೊಂಡು ಸಿನಿಮಾ ಮಾಡ್ತಾಯಿದ್ದೀರಾ, ಸೊ ಅದೇ ಅನ್ಸುತ್ತೆ ಚೂಸ್ ಮಾಡಿದ್ದು ಯಾಕೆ ಅಂತ ಈ ಸಬ್ಜೆಕ್ಟ್?
ಹ್ಞೂ, ಈಗ ನಾನು ರೋಷನ್ ತುಂಬಾ ಡಿಸ್ಕಸ್ ಮಾಡಿದ್ದೀವಿ ಇದ್ರ ಬಗ್ಗೆ.
ಹ್ಞೂ ಹ್ಞೂ
ಒಂದೆರಡು ಒಳ್ಳೆ ಅಂಡರ್ವರ್ಲ್ಡ್ ಸಬ್ಜೆಕ್ಟು ಇತ್ತು. ಅದ್ರಲ್ಲಿ ಒಂದು ಸಬ್ಜೆಕ್ಟ್ ಅಂತೂ ತುಂಬ ವರ್ಷದಿಂದ ಮಾಡಬೇಕು ಅಂತ ಇತ್ತು. ನಾನು ಆ ಸಬ್ಜೆಕ್ಟ್ ಹೆಸರು ಹೇಳೋಕ್ಕೋಗಲ್ಲ, ಅದು ನೋಡೋಣ ಅದು ಯಾವಾಗ ಇದಾಗುತ್ತೆ ಅಂತ.
ಹ್ಞೂ
ರೋಷನ್ಗೂ ನಾನು ಅದೇ ಸಬ್ಜೆಕ್ಟ್ ಮಾಡಬೇಕು ಅಂತ ತುಂಬಾ ಆಸೆ ಇತ್ತು, ಎಲ್ರಿಗೂ ಆಸೆ ಇತ್ತು.
ಹ್ಞೂ ಹ್ಞೂ
ಬಟ್ ಈ ಒಂದು ಕತೆ ಕೇಳಿದಾಗ ಇದರಲ್ಲಿ ಒಂದು ನ್ಯೂನೆಸ್ ಇದೆ.
ಹ್ಞೂ
ನಾವು ನಮ್ಮ ಸ್ಕ್ರೀನ್ಗಳಲ್ಲಿ, ನಾನು ಹೇಳ್ತಿರೋದು ಇಂಡಿಯನ್ ಸ್ಕ್ರೀನಲ್ಲೇ, ಈ ಥರ ಒಂದು ಸಬ್ಜೆಕ್ಟ್, ಹ್ಯೂಮನ್ ಸ್ಯಾಕ್ರಿಫೈಸ್ ಅನ್ನೋ ಸಬ್ಜೆಕ್ಟು ಕಾಂಟೆಂಪ್ರರಿ ದಿನ, ಅದು ಹಾರರ್ ಅಲ್ಲದೆ ಟ್ರೀಟ್ ಮಾಡಿರೋದು ನೋಡಿಲ್ಲ.
ಹ್ಞೂ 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 ಓಕೆ ಓಕೆ.
ನಾವು ಯೂಶಲಿ ಹಾರರ್ ಫಿಲಮ್ಸಲ್ಲಿ ನೋಡಿದ್ದೀವಿ ಮಾಟ ಮಂತ್ರ ಇದು. ಆಮೇಲೆ ಯೂಶಲಿ ಈಗ ಪೌರಾಣಿಕ ಕಥೆಗಳಲ್ಲಿ ಹ್ಯೂಮನ್ ಸ್ಯಾಕ್ರಿಫೈಸ್ ಅನ್ನೋದು ನೋಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ವೈಕಿಂಗ್ಸ್ ಅಂತ TV series ಇದೆ, ಅಪೋಕಲಿಪ್ಟೋ ಫಿಲಮ್ ಇದೆ.
ಹ್ಞೂ
ಬಟ್ ಈ ಕಾಲದಲ್ಲಿ ನಡೀತಿರೋಂಥ, ಈ ಕಾಲಕ್ಕೆ ಸಂಬಂಧಪಟ್ಟಿರುವಂಥ ಒಂದು ಹ್ಯೂಮನ್ ಸ್ಯಾಕ್ರಿಫೈಸ್ ಅನ್ನೋ ಸಬ್ಜೆಕ್ಟ್ ನಾವು ಇಂಡಿಯನ್ ಸ್ಕ್ರೀನ್ಸ್ ಮೇಲೆ ನೋಡಿಲ್ಲ.
ಹ್ಞೂ ಹ್ಞೂ
ಅದು ನಮಗೆಲ್ಲರಿಗೂ ಇಷ್ಟ ಆಯಿತು. ನಾವು ಯಾವ ಥರ ವಿಜುವಲಿ ತೋರಿಸ್ಬೋದು, ನಮಗೆ ಫ್ಲೆಕ್ಸಿಬಿಲಿಟಿ ಸಿಕ್ತು ಇನ್ ಟರ್ಮ್ಸ್ ಆಫ್ ಟೆಕ್ನಿಕಲ್, ನಾವೇನು ಅಚೀವ್ ಮಾಡ್ಬೋದು ಅದರಲ್ಲಿ.
ಹ್ಞೂ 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 ಹ್ಞೂ
ಆ ಪ್ರಯತ್ನ ನಮಗೆ ಕಾಣಿಸ್ತಿತ್ತು. ಓಕೆ, ನಾವು ಇದರಲ್ಲಿ ತುಂಬಾ ಸ್ಟ್ರೆಚ್ ಮಾಡ್ಬೋದು, ನಾವು ನಮ್ಮ ಒಂದು ಲಿಮಿಟೇಷನ್ಸ್ ಏನಿದೆ ಅದ್ರ ಮೀರಿ ಒಂದು ಕತೆ ಹೇಳ್ಬೋದು ಅಂತ.
ಹ್ಞೂ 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 ಹ್ಞೂ
ಆಮೇಲೆ ಇವಾಗ ಆಡಿಯನ್ಸ್ಗೂ ರೋಷನ್ ಎಷ್ಟು ಸತಿ ಈ ಪಾಯಿಂಟ್ ಮೆನ್ಷನ್ ಮಾಡಿದ್ದಾನೆ, ನಾವು ಆಲ್ಮೋಸ್ಟ್ ಒಂದೇ ಕತೆ ನೋಡ್ತಿದ್ದೀವಿ ಅಂತ ಒಂದು ಅನಿಸಿದೆ. ಸೊ ನಮಗೆ ಕತೆಗಳು ಸಾವಿರಾರಿದೆ, ಅದನ್ನು ನಾವು ಆಡಿಯನ್ಸ್ನ ಸೆಳೆದು ಅವ್ರು ಕೊಡ್ತಿರೋ ದುಡ್ಡಿಗೆ ಒಂದು ಬೆಲೆ ನಾವು ಕಟ್ಟಿ ಅವ್ರಿಗಲ್ಲಿ 2 ಅವರ್ ಕೂಡಿಸಿ ನಾವು ಕತೆ ಹೇಳೋದಿದೆಯಲ್ಲ, ಅದು ಇಂಪಾರ್ಟೆಂಟು.
ಹ್ಞೂ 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 ಹ್ಞೂ
ಹಂಗನ್ಬಿಟ್ಟು ನಾವೀಗ ಒಂದು ಕತೆ ತೊಗೊಂಡು ಅವ್ರನ್ನ ಬೋರ್ ಮಾಡೋಕ್ಕಾಗಲ್ಲ, ಇಲ್ಲ ಒಂದು ಕತೆ ತೊಗೊಂಡು ಅವ್ರಿಗೆ ಪ್ರೀಚ್ ಮಾಡೋಕ್ಕಾಗಲ್ಲ.
ಹ್ಞೂ
ಅವ್ರದ್ದು ಲೈಫಲ್ಲಿ ತುಂಬ ಪ್ರಾಬ್ಲಮ್ಸ್ ಇರುತ್ತೆ. ಅವ್ರು ಎರಡು ಅವರ್ ಬಂದು ಅವರು ಕಷ್ಟಪಟ್ಟು ದುಡ್ಡು ಕೊಟ್ಬಿಟ್ಟು ಫಿಲಮ್ ನೋಡಬೇಕು ಅಂದರೆ ಅವ್ರು ಸಮಥಿಂಗ್ ಅವ್ರ ಲೈಫ್ಗೇನೋ ಟಚ್ ಆಗಬೇಕದು ಅಂತ ಸಬ್ಜೆಕ್ಟ್ ನಾವು ಹೇಳಬೇಕು.
ಹೌದು ಹೌದೌದು.
ಆ ಎಲ್ಲ ಒಂದು ಎಲಿಮೆಂಟ್ಸು ಕ್ರೀಮಲ್ಲಿತ್ತು.
ಹ್ಞೂ ಹ್ಞೂ
ಒಂದು ಫಾಸ್ಟ್ ಪೇಸ್ಡ್ ಫಿಲಮ್ ಆಗಲಿ, ಇಲ್ಲ ನಾವು ಇದರಲ್ಲಿ ಪ್ರೀಚ್ ಮಾಡ್ತಿಲ್ಲ, ಏನೂ ಮೆಸೇಜ್ ಇಲ್ಲ, there's no message in the film.
ಹ್ಞೂ ಹ್ಞೂ ಹ್ಞೂ
ಫಿಲಮಲ್ಲಿ ಕೆಲವು ಪ್ರಶ್ನೆಗಳನ್ನ ಥಿಂಕ್ ಮಾಡಿಸ್ತೀವಿ ಅವ್ರ ಕೈಯಲ್ಲಿ, ಅದು ಮೇಯ್ನ್ ಇರೋದು.
ಹ್ಞೂ ಹ್ಞೂ ಹ್ಞೂ
ಅಟ್ the same time ಒಂದು ಎಕ್ಸ್ಪೀರಿಯನ್ಸ್ ಕೊಡ್ತಿದ್ದೀವಿ.
ಹ್ಞೂ
ಸೊ ನಮಗೆಲ್ಲ ಎಕ್ಸ್ಪೀರಿಯನ್ಸ್ ಫೀಲ್ ಆಗಿದೆ, ಬಟ್ ಒಂದು ಫಿಲಮ್ ಮಾಡಿದ್ಮೇಲೆ ಅದು ನಮ್ಮ ಫಿಲಮ್ ಅಲ್ಲ, ಇನ್ನು ಜನರ ಫಿಲಮ್ ಅದು. ಸೊ ಜನ ನೋಡಿ ಅದನ್ನು ಹೇಳಬೇಕು.
ಸೂಪರ್ ಸರ್. ಶ್ರೀಧರ್ ಸರ್ ಹೇಳ್ತಾ ಇದ್ರು, ಈ ಸಿನಿಮಾದಲ್ಲಿ ಒಂದು ರೋಲು ಮಾಡೋದು ಬೇಡ ಅಂತ ಹೇಳ್ತಾ ಇದ್ರು ಅಂತ. ಯಾಕೆ, ಏನು ಆ ರೋಲು ಯಾಕೆ ಬೇಡ ಅಂತ ಅನಿಸಿತ್ತು?
ಯಾಕಂದರೆ ನನಗೆ ಅಂಡರ್ವರ್ಲ್ಡ್ ಮಾಡ್ಬೇಕಂತ ಸಖತ್ ಇದ್ದಿತ್ತು, ಇವಂಗೂ ಅದೇ ಇಷ್ಟ ಆಯಿತು.
ಹ್ಞೂ ಹ್ಞೂ
ಸೊ ಸಡನ್ನಾಗಿ ಇವರು ಮೀಟಿಂಗ್ ಎಲ್ಲ ಮಾಡೋವಾಗ KREEM ಅಂತ ಡಿಸೈಡ್ ಎಲ್ಲ ಆಗ್ಬಿಡ್ತು.
ಹ್ಞೂ
ಆಮೇಲೆ ನಂಗೆ ಗೊತ್ತಾಯಿತು ಈ ಥರ ಮಾಡ್ತಾಯಿದ್ದಾರೆ ಅಂತ.
ಹ್ಞೂ
ನಾನು ಹೇಳಿದೆ ಏನಕ್ಕಿದೆಲ್ಲ ಬೇಡ, ನೀನು ಅಂಡರ್ವರ್ಲ್ಡ್ ಪ್ಲ್ಯಾನ್ ಮಾಡು ಅಂತ. ನೀನು ನಾನು ನಿಂಗೆ ಹೇಳ್ತೀನಿ ಅಂತ ಒಂದು ದಿವಸ ಫ್ರೀ ಟೈಮ್ ಮಾಡ್ಕೊಂಡು ಕೂತ್ಕೊಂಡು ಇದ್ರ ಬಗ್ಗೆ ಎಲ್ಲ ಡೀಟೇಲ್ ಹೇಳ್ದೆ.
ಹ್ಞೂ ಹ್ಞೂ
ನೋಡು, ಅಂಡರ್ವರ್ಲ್ಡೆಲ್ಲ ಖುಷಿ ಕೊಡುತ್ತೆ, ಏನು ಪಿಕ್ಚರ್ ನೋಡ್ತೀವಿ ಅದು ನಾವು ಮಾಡೋಕ್ಕಂತೂ ಆಗಲ್ಲ, ನಾವು ಜಯರಾಜ್ ಸರ್ ಥರ ಮಾಡೋಕ್ಕಾಗಲ್ಲ, ಕೊತ್ವಾಲ್ ಥರನೂ ನಾವು ಬಿಹೇವ್ ಮಾಡೋಕ್ಕಾಗಲ್ಲ, ಕೇಳಿದ್ವಿ ಅಷ್ಟೇ.
ಹ್ಞೂ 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 ಹ್ಞೂ
ಇದನ್ನು ಇವಾಗ ಹೇಳ್ದಂಗೆ ನಾವು ಮೆಸೇಜು ಆಗಿರಲಿ, ನಾವು ಈ ಥರ ಈ ಕಾಲದಲ್ಲಿ ಇದಿದೆಯಾ, ಈ ಥರ ಆಗ್ತಾಯಿದೆಯಾ ನೋಡು, ಈ ಥರ ಎಲ್ಲ ಆಗ್ತಿದೆ, ನಾವೆಷ್ಟು ಫುಲ್ ಆಗಿರ್ತೀವಿ, ಕೇಳಿರ್ತೀವಿ, ಬಿಟ್ಬಿಟ್ಟಿದ್ದೀವಿ, ನೋಡು ನೀನು ಯೋಚನೆ ಮಾಡು ಅಂದಾಗ ಹೇಳ್ದಾಗ ನನಗೊಂಥರ ಅನಿಸ್ತು, ಹೌದು ಇದು ಮಾಡಲೇಬೇಕು.
ಹ್ಞೂ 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 ಹ್ಞೂ
ಅದು ಶ್ರೀಧರ್ ಸರ್, ಯಾಕಂದರೆ ಯಾರೂ ಮಾಡೋಕ್ಕಾಗಲ್ಲ ಇದು, ಅವರೊಬ್ಬರೇ ಇದನ್ನು ಅವ್ನು ಹೇಳಿದ್ರಲ್ಲ, ಯಾವ ಹೆಸ್ರು ಬಂದಲಿ ಏನೇ ಆಗಲಿ ನಾನು ಫೇಸ್ ಮಾಡೋಕೆ ರೆಡಿ ಇದ್ದೀನಿ ಅಂತ, ಅವರೊಬ್ಬರೇ ಹೇಳೋಕ್ಕಾಗೋದು ಅದು.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ನನಗೆ ಗೊತ್ತಿರಲಿಲ್ಲ ಇವ್ರು ಇದು ಮಾಡ್ತೀನಿ ಅಂತ. ಅದ್ರ ಮುಂಚೆ ನಂಗೆ ಇದು ಬೇಡ ಅಂದಿತ್ತು.
ಹ್ಞೂ
ಹೆಡ್ ಬುಷಲ್ಲಿ ಶೂನ್ಯ ಕೇಳಿದರು ಮಾಡಿ ಅಂತ. ನಾನು ಬೇಡ ಬೇಡ ಅವರು ಅದೆಲ್ಲ ಬೇಡ ಅಂತ.
ಹ್ಞೂ
ಯಾಕಂದರೆ ತುಂಬ ಅಂಡರ್ವರ್ಲ್ಡ್ ಮೂವೀಸಲ್ಲಿ ಎಲ್ಲ ಅವರ ಪಾತ್ರಗಳು ಮಾಡ್ಕೊಂಡಿದ್ದಾರೆ ಬೇರೆ ಮೂವೀಸಲ್ಲಿ, ಇವರೆಲ್ಲೂ ಕಾಣಿಸ್ಕೊಂಡಿರಲಿಲ್ಲ ಬೇರೆ ಅವ್ರ ಮೂವೀಸಲ್ಲಿ.
ಹೌದು ಹೌದು ಹೌದು. ಹ್ಞೂ ಹ್ಞೂ
ಇದಕ್ಕೆ ಯಾಕೆ ಬೇಕು ಅಂತ ಅಭಿ ನಂಗೆ ತುಂಬ ಡೀಟೇಲಾಗಿ ಹೇಳಿದಾಗ ನನಗೊಂದು ಗೆಲ್ಲ ಅನಿಸ್ತು, ಹೌದು ಈ ಪಾತ್ರ ಬೇರೆಯವ್ರು ಯಾರೂ ಮಾಡೋಕ್ಕಾಗಲ್ಲ, ಯಾಕಂದರೆ ಅವ್ರು ಬರ್ದಿದ್ದಾರೆ, ಅವ್ರಿಗೆ ಗೊತ್ತು ಯಾವ ಥರ ಬಿಹೇವ್ ಮಾಡಬೇಕು ಅಂತ.
ಹ್ಞೂ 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 ಹ್ಞೂ. ಹೌದು ಹೌದು.
ಸೊ ಅದನ್ನೇ ತೊಗೊಂಬಂದಿದ್ದಾನೆ. ಅದನ್ನು ತುಂಬ ಚೆನ್ನಾಗಿ ಇವಾಗ ಹೇಳ್ದಲ್ಲ, ಹಾರರು ಇಲ್ಲ, ಈ ಕಡೆ ಎಲ್ಲನೂ ಮಿಕ್ಸ್ ಮಾಡಿ ಏನು ಕೊಡ್ಬೇಕು ಜನಕ್ಕೆ ಅದು ತೋರಿಸಿದ್ದಾನೆ.
ಹ್ಞೂ
ಇವಾಗ ಹೇಳ್ದಂಗೆ 2 ಅವರ್ಸು ಜನ ಕೂರಿಸ್ಬೇಕು ಅಂದರೆ ಏನೋ ಕಲ್ತ್ಕೊಂಡು ಹೋಗ್ಬೇಕು ಅಲ್ಲಿಂದ.
ಹ್ಞೂ
ಓ ಇವಾಗ ನನಗೂ ನೆಕ್ಸ್ಟು ನನ್ನ ಜನ್ರೇಷನ್ನು ಇವಾಗಲೂ ಹಂಗೆ ನಡೀತಾ ಇದೆ ಅಂದರೆ ನಾನು ಏನು ತೊಗೊಳಕ್ಕೆ ಆಗಲಿಲ್ಲ ಅದನ್ನು.
ಹ್ಞೂ ಹ್ಞೂ. ಹೌದು.
ಸೊ ಅಷ್ಟು ಇದಕ್ಕೆ ದೊಡ್ಡಪ್ಪ ಮಾಡಿದ ಕ್ಯಾರೆಕ್ಟ್ರ್ ತುಂಬ ಖುಷಿ ಆಗ್ತದೆ ಅದು.
ಹ್ಞೂ ಹ್ಞೂ
ಆಮೇಲೆ ಅಗ್ನಿ ಸರ್, ಯೂಶಲಿ ನಾವೀಗ ಅಗ್ನಿ ಸರು ಈಗ ಬೇರೆ ಬೇರೆ ಒಂದು ಫೀಲ್ಡಲ್ಲಿ as a writer, as a journalist, as an activist, as an underworld personality, as a novelist ತುಂಬಾ ಹೆಸರು ಸಂಪಾದಿಸಿದ್ದಾರೆ.
ಹ್ಞೂ
ಅವ್ರನ್ನ ನಾವು ಕರ್ಕೊಂಡು ಬಂದು ಒಂದು ಸಿನಿಮಾ ಅನ್ನೋ ಮೀಡಿಯಮಲ್ಲಿ ಪ್ರೆಸೆಂಟ್ ಮಾಡಿದಾಗ it has its own challenges.
ಹ್ಞೂ ಹ್ಞೂ ಹ್ಞೂ
ನಮ್ದು ಅಕ್ಸೆಪ್ಟೆನ್ಸ್ ಆಗಲಿ ಇಲ್ಲ ಇದಾಗಲಿ, ಆ ಕನ್ಸರ್ನ್ ರೋಷನ್ಗೆ ತುಂಬಾ ಇತ್ತು, ನಮ್ಮೆಲ್ರಿಗೂ ಇತ್ತು.
ಹ್ಞೂ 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 ಹ್ಞೂ
ಇನ್ಫ್ಯಾಕ್ಟ್ ಅದು ಫಸ್ಟ್ ನಾವೆಲ್ಲ ಬೇಡ ಅಂದ್ವಿ, ಪ್ರೊಡ್ಯೂಸರ್ ಕನ್ವಿನ್ಸ್ ಮಾಡೋದು, ಬಟ್ ರೋಷನ್ ಕನ್ವಿನ್ಸ್ ಮಾಡೋದು ತುಂಬ ಕಷ್ಟ ಆಯಿತು.
ಹ್ಞೂ
ಆಮೇಲೆ ರೋಷನ್ಗೆ ಅರ್ಥ ಆಯಿತು ಅವ್ರು ಮಾಡ್ತಿರೋ ಕ್ಯಾರೆಕ್ಟರ್ ಏನು ಅಂತ.
ಹ್ಞೂ ಹ್ಞೂ
ಓಕೆ, ನಾನು ಜಾಸ್ತಿ ಹೇಳ್ಬಿಟ್ರೆ ಆಮೇಲೆ ಇದಾಗಲ್ಲ, ಅದಕ್ಕೋಸ್ಕರ. ಬಟ್ ಅದು ನೋಡಿದ್ರೇ ಗೊತ್ತಾಗೋದು ಅವ್ರು ಏನು ಪ್ರಯತ್ನ ಮಾಡಿದ್ದಾರೆ ಅದರಲ್ಲಿ ಅಂತ.
ಅಲ್ಲ ಯಾಕೆ ಒಪ್ಕೊಂಡೆ ಅಂದ್ರೆ ಅಂಡರ್ವರ್ಲ್ದಲ್ಲ ಇದು.
ಹ್ಞೂ
ಸೊ ಅಂಡರ್ವರ್ಲ್ಡ್ ಅವ್ರು ಇದ್ದರು ಗೊತ್ತು.
ಹ್ಞೂ ಹ್ಞೂ
ಇದು ಒಂದು ಫ್ಯೂಚರಲ್ಲಿ ಇವಾಗ ನೋಡಿ ಹೆಂಗೆ ಒಂದು ಲೇಡಿ ಬಗ್ಗೆ ಮಾಡಿದಾರಲ್ಲ, ಸೊ ಒಂದು ಯಾಕೆ ಹೀರೋನೇ ಇಲ್ಲ, ಇವಂದು ಡೆಬ್ಯೂ ಮೂವಿ, ಇವಂಗೂ ಏನೋ ಆಸೆ ಇರುತ್ತೆ ಅದು ಮಾಡ್ಬೇಕು ಇದು ಮಾಡ್ಬೇಕಂತ, ಅದೆಲ್ಲ ತೊಗೊಂಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ಸಖತ್ತಾಗಿದೆ ನೋಡೇ ನೋಡ್ತಾರೆ ಅಂತ ಅದು ಅಂದ್ಕೊಂಡು ಸಬ್ಜೆಕ್ಟ್ ತೊಗೊಂಡ್ಮೇಲೆ ನನಗೂ ಅರ್ಥ ಆಯಿತು.
ಹ್ಞೂ ಹ್ಞೂ.
ಸುಮ್ಮನೆ ಹೇಳಿರಲ್ಲ, ಏ ತೊಗೊಂಬಿಡಿ ಅವ್ರು ತೊಗೊಂಬಿಡಿ ಇವ್ರು ತೊಗೊಂಬಿಡಿ ಅಂತ.
ಹೌದು.
ಆ ಪಾತ್ರ ಎಂಥ ದೊಡ್ಡ ಸ್ಟಾರ್ ಮಾಡಿದ್ರು ಅವ್ರು ಮಾಡೋ ಥರ ಮಾಡೋಕ್ಕಿಲ್ಲ. ಆ ಟ್ರೈಲರಲ್ಲಿ ನೋಡಿದ್ರ ಹಿಂಗೆ ಕೈ ಇಟ್ಕೊಂಡು ನನಗಂತ ಶಾಕ್ ಆಗ್ಬಿಡ್ತು. ಯಾಕಂದ್ರೆ ಯಾವುದೂ ನೋಡಿಲ್ಲ ನಾನು.
ಹ್ಞೂ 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 ಹ್ಞೂ
ಅವ್ನಿಗೆ ಅದೇ ಹೇಳಿದೆ, ನಾನೆಲ್ಲ ಅಲ್ಲೇ ನೋಡ್ತೀನಿ. ನೋಡಿದ ತಕ್ಷಣ ಟೆನ್ಷನ್ ಆಗಿಬಿಟ್ಟೆ, ಏನೋ ಬಿ ಹಿಂಗೆ ತೆಗ್ದಿದ್ಯಾ ನೀನು, ಟೆನ್ಷನ್ ಆಗ್ತದೆ ನನಗೆ.
ಹ್ಞೂ
ಯಾಕಂದರೆ ತುಂಬ ಜನ ನನ್ನ ಫ್ರೆಂಡ್ಸಲ್ಲಿ ನೋಡಬೇಕು, ನಂಗೆ ಬಂದು ಕೇಳ್ತಾ ಇರ್ತಾರೆ ನೆಕ್ಸ್ಟ್ ಹೆಂಗಿದೆ ಹೆಂಗಿದೆ ಅಂತ, ನಿಮ್ಮ ಜೊತೆ ನಾನು ನೋಡ್ಬಿಡ್ತೀನಿ ಬನ್ರಪ್ಪ ಅಂತ.
ಹ್ಞೂ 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 ಹ್ಞೂ.
ಅಲ್ಲಿ ಒಂದು ಮಜಾ ಏನಾಯಿತು ಅಂದರೆ, ಲಾಂಗ್ ಬ್ಯಾಕ್ ನಾವು ಹೆಡ್ ಬುಷ್ ಟೈಮಲ್ಲಿ ಪುನೀತ್ ಸರ್ನ ಮೀಟ್ ಮಾಡೋಕೆ ಹೋಗಿದ್ವಿ. ರೋಷನ್ ಕರ್ಕೊಂಡು ಹೋಗಿದ್ದ ಪುನೀತ್ ಸರ್ನ ಮೀಟ್ ಮಾಡೋಕ್ಕೆ ಹೆಡ್ ಬುಷ್ ಟೈಮಲ್ಲಿ.
ಓಕೆ.
ಪುನೀತ್ ಸರು ಒಂದು ತುಂಬ ವ್ಯಾಲ್ಯೂಬಲ್ ಲೆಸನ್ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಆಡಿಯನ್ಸ್ನ ಬೋರ್ ಮಾಡಬೇಡಿ.
ಹ್ಞೂ ಹ್ಞೂ. Okay okay.
ಯಾಕಂದರೆ ನಾವು ಇವಾಗ ಫಿಲಮ್ಸ್ಗೆ ತುಂಬ ಆಲ್ಟರ್ನೇಟಿವ್ ಇದೆ. ಆಗ ಫಿಲಮ್ಸ್ಗೆ ಆಲ್ಟರ್ನೇಟಿವ್ ಇರಲಿಲ್ಲ, ಫಿಲಮ್ ವಾಸ್ ಒನ್, ಅದೊಂದೇ ನಾವು ಎಂಟರ್ಟೈನ್ಮೆಂಟ್ ಇದ್ದಿದ್ದು.
ಕರೆಕ್ಟು.
ಈಗ ತುಂಬಾ ಇದೆ.
ಹ್ಞೂ ಹ್ಞೂ
ಆ ಒಂದು ಫ್ಯಾಕ್ಟರ್ ಹಿಡ್ಕೊಂಡು ನಾವು ಹೇಗೆ ಕತೆ ಹೇಳ್ಬೇಕಂದ್ರೆ, ರೋಷನ್ ಜೊತೆ ಮಾತಾಡ್ತಿದ್ರು ಪುನೀತ್ ಸರ್.
ಹ್ಞೂ ಹ್ಞೂ
ನಾನು ಆ ಒಂದು ಕಾನ್ವರ್ಸೇಷನಲ್ಲಿ ಅವ್ರು ಸ್ಪೆಸಿಫಿಕ್ ಆಗಿ ಹೇಳ್ತಾರೆ, ಆಡಿಯನ್ಸ್ನ ಬೋರ್ ಮಾಡಬೇಡಿ, ಫಿಲಮ್ ಬೋರ್ ಮಾಡಬೇಡಿ ಅಂತ. ರೋಷನ್ ಒಂದು ಕನ್ಸರ್ನ್ ಏನಿತ್ತಂದರೆ, KREEM ಸಬ್ಜೆಕ್ಟ್ ಬಂದಾಗ ಇವಾಗ ಗ್ಯಾಂಗ್ಸ್ಟರ್ ಫಿಲಮ್ಸ್ ನಾವು ತೊಗೊಂಡಾಗ ಅಂಡರ್ವರ್ಲ್ಡ್ ಫಿಲಮ್ಸು ಅದು ಫಾಸ್ಟ್ ಪೇಸ್ಡ್ ಇರುತ್ತೆ.
ಹ್ಞೂ. ಹೌದು.
ಬಿಗಿನಿಂಗಿಂದ ಎಂಡ್ವರೆಗೂ ಎಡ್ಜ್ ಆಫ್ the ಸೀಟಲ್ಲೇ ಕೂತಿರ್ತೀವಿ.
ಹ್ಞೂ
ರೋಷನ್ ಒಂದು ಕನ್ಸರ್ನ್ ಏನಿತ್ತಂದರೆ, ಈಗ ನಾವು ಅಂಡರ್ವರ್ಲ್ಡ್ ಮಾಡಿದೆ, ನಾನೇನಾದರೂ ಫಸ್ಟು ಬೇರೆ ಸಬ್ಜೆಕ್ಟ್ ಮಾಡಿದ್ರೆ ಚಾನ್ಸಸ್ are ಅದು ಸ್ಲೋ ಆಗಿರ್ಬೋದಾ ಅಂತ ಒಂದು ಕನ್ಸರ್ನ್ ಇತ್ತು. ಬಟ್ ಯಾವಾಗ ಕತೆ ಇದು ಮತ್ತು ಮೇಕಿಂಗಲ್ಲೆಲ್ಲ ರೋಷನ್ ಕೂತ್ಕೊಂಡು ನೋಡಿದಾಗ he got to know like ಇದು ಎಷ್ಟು, ಇವಾಗ ನೀವು ಟ್ರೈಲರಲ್ಲಿ ಎಷ್ಟು ಫಾಸ್ಟ್ ಪೇಸ್ಡ್ ನೋಡಿದ್ದೀರಾ ಅಷ್ಟೇ ಫಾಸ್ಟ್ ಆಗಿದೆ ಫಿಲಮು ಕೂಡ.
ಹ್ಞೂ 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 ಹ್ಞೂ.
ಆ ವಿಷಯಕ್ಕೆ ಮಾತ್ರ ಪುನೀತ್ ಸರ್ ಮಿಸ್ ಮಾಡ್ಕೋತೀವಿ ಅಂತ.
ಸೀರಿಯಸ್ಲಿ ಭಾರಿ ಮಿಸ್ ಮಾಡ್ಕೋತೀವಿ.
ಯಾಕಂದರೆ ನಾನು ಗಡ್ಡ ಬಿಟ್ಬಿಟ್ಟಿದ್ದೆ ಇವನು ಗಡ್ಡ ಬಿಟ್ಟಿದ್ದ, ಶೂನ್ಯನು ಗಡ್ಡ ಬಿಟ್ಕೊಂಡು ಹೋದಾಗ ಅವ್ರು ನಮ್ಮ ಮೂರು ಜನ ನೋಡಿದ್ರು, ಇವ್ರು ನನ್ನ ಮಕ್ಕಳು ಒಳ್ಳೆ ಕಲ್ಟ್ ಪಿಕ್ಚರ್ ಮಾಡ್ದಂಗೆ ಇದ್ದೀರಲ್ಲ ಇವರು ಅಂತ ಒಂಥರ ನೋಡಿದ್ರು ನಮಗೆ.
ಹಾಂ.
ನಾನು ಯಾಕಣ್ಣ ಹಿಂಗೆ ನೋಡ್ತಿದ್ರು, ಏನಪ್ಪ ನೀವು ಗಡ್ಡಗಳು ಬಿಟ್ಕೊಂಡು ಹಿಂಗಿದ್ದೀರಾ ಅಂತ ಒಂಥರ ಅನ್ಸ್ಬಿಟ್ಟಿತ್ತು ಅವ್ರಿಗೆ.
ಓಕೆ. ಹ್ಞೂ ಹಾಂ ಹಾಂ
ಅವತ್ತು ಹೇಳಿದ್ರು ಏನೇ ಮಾಡಿ ನಾನು ಜೊತೆ ಇದ್ದೀನಿ ಅಂತ.
ಹ್ಞೂ
ಹೌದು,
ಅಭಿ ಜೊತೆ ಎಲ್ಲ ತುಂಬ ಚೆನ್ನಾಗಿ ಮಾತಾಡಿಲ್ಲ ಅದ.
ಹ್ಞೂ ಹ್ಞೂ
ಇವತ್ತು ಈ ಪಿಕ್ಚರ್ ನೋಡೋಕ್ಕೆ ನಾವು ಅದನ್ನು ಮಿಸ್ ಮಾಡ್ಕೊತಾ ಇದ್ದೀವಿ.
ಸೀರಿಯಸ್ಲಿ ಸೀರಿಯಸ್ಲಿ ಯಾ.
ಹೌದೌದು ಸರ್, ಟ್ರೈಲರ್ ನೋಡಿದಾಗ ಮೇಕಿಂಗ್ ನಂಗೆ ತುಂಬ ಇಷ್ಟ ಆಯಿತು.
ಹ್ಞೂ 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 ಹ್ಞೂ
ಆಮೇಲೆ ಸೌಂಡು ತುಂಬ ಇಷ್ಟ ಆಯಿತು. ನ್ಯಾಚುರಲಾಗಿ ಸೌಂಡ್ ಯೂಸ್ ಮಾಡಿದ್ದೀರಾ. ಟ್ರೈಲರ್ ಬಿಗಿನಿಂಗಲ್ಲೇ ಬರುತ್ತೆ ಆ ಕಾರ್ಡಿಂದು ನೀವು ಕ್ರಿಯೇಟ್ ಮಾಡಿರೋ ಸೌಂಡ್ಗಳೆಲ್ಲ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ thank you.
Technically achieve ಮಾಡಿದ್ದು ಹೆಂಗೆ ಮಾಡಿದ್ರಿ ಅಂತ, making video ಮತ್ತು ಸೌಂಡು.
So ಹಾಂ, ಸೊ ಅಲ್ಲಿ ಏನು ನಾವು ಒಂದು ಓವರ್ ಆಲ್ ಒಂದು ಐಡಿಯಾ ಬಂದ್ಬಿಡ್ತು. ಸೊ ನಾನು ಮುಂಚೆನೇ ನಿಮ್ಗೆ ಅಂದೆ, ಈ ಸಬ್ಜೆಕ್ಟ್ ಚೂಸ್ ಮಾಡಿದ ರೀಸನ್ ಏನಂದರೆ, ನಾವು ಟೆಕ್ನಿಕಲಿ ತುಂಬಾ ಅಚೀವ್ ಮಾಡೋದಿತ್ತು, ಫ್ಲೆಕ್ಸಿಬಿಲಿಟಿ ಇತ್ತು ನಮಗೆ.
ಹ್ಞೂ ಹ್ಞೂ ಹ್ಞೂ
ಮುಂಚೆ ಮಾಡದೇ ಇರೋಂಥ ಕೆಲವು ಪ್ರಯತ್ನಗಳನ್ನ ಮಾಡಿಕೊಂಡು, ಆಮೇಲೆ ಮುಂಚೆ ಏನೇನು ಮಾಡಿದ್ದಾರೆ ನಮ್ಮ ಫಿಲ್ಮ್ ಹಿಸ್ಟ್ರಿನಲ್ಲಿ ಕೆಲವು ಎಲಿಮೆಂಟ್ಸ್ನ ಇನ್ಕಾರ್ಪೊರೇಟ್ ಮಾಡ್ಕೊಂಡು ಒಂದು ಬೇರೆನೇ ಒಂದು ಫೀಲ್ ಕೊಡಬೇಕು ಅಂತ ಮಾಡಿದ್ದು. ಆರ್ಟ್ ಡೈರೆಕ್ಟರ್ ನಮ್ಮ ಶಿವಕುಮಾರ್ ಸರ್, KGF ಆಗಲಿ ಎಲ್ಲ ಮಾಡಿದ್ದಾರೆ.
ಹ್ಞೂ
ಸೊ ಅವ್ರಿಗೆ ಅವರೂ ತುಂಬಾ ಇಂಟ್ರೆಸ್ಟ್ ತೊಗೊಂಡ್ಬಿಟ್ರು ಈ ಸಬ್ಜೆಕ್ಟಲ್ಲಿ.
ಹ್ಞೂ
ಸೊ ಅವರೊಂದು ಬೇರೆ ಪ್ರಪಂಚನೇ ಕ್ರಿಯೇಟ್ ಮಾಡಿಕೊಟ್ರು.
ಹ್ಞೂ
ಅದನ್ನು ಸುನೋಜ್ ಅವರು ತುಂಬ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ರು, ನಮ್ಮ DOP.
ಹ್ಞೂ
Okay, ಮತ್ತು ನಮ್ಮ ಎಡಿಟರ್ ಆರ್ಯನ್ ಅಂತ, ಇವರು ಹಲವಾರು ಪವನ್ ಕುಮಾರ್ ಅವ್ರ ಪ್ರಾಜೆಕ್ಟ್ಸಲ್ಲೆಲ್ಲ ವರ್ಕ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆರ್ಯನ್ನೇ ನಾನು ಯಾಕೆ ಸೆಲೆಕ್ಟ್ ಮಾಡಿದೆ ಅಂದರೆ, ಪವನ್ ಕುಮಾರ್ ಅವರು ಥ್ರಿಲ್ಲರ್ ಫಿಲಮ್ಸ್ ಎಲ್ಲ ಮಾಡಿದ್ದಾರೆ. ಆರ್ಯನ್ನು ಆ್ಯಸ್ ಅನ್ ಎಡಿಟರ್ ಥ್ರಿಲ್ಲರಲ್ಲಿ ಎಕ್ಸ್ಪೀರಿಯನ್ಸ್ ಇದೆ. ಸೊ ಅಂಥವ್ರು ಈ ಜಾನ್ರಾಗೂ ಬಂದಾಗ, ನಾವು ಮಾಡ್ತಿರೋ ಆ್ಯಕ್ಷನ್ ಥ್ರಿಲ್ಲರ್ಗೂ ಬಂದಾಗ ಕನ್ವೀನಿಯೆಂಟ್ ಆಗುತ್ತೆ, ನಾನು ಅವ್ರ ಲ್ಯಾಂಗ್ವೇಜಲ್ಲೇ ನಾನು ಮಾತಾಡ್ಬೋದು ಅಂತ ಅದೊಂದು ಇದಾಯಿತು.
ಹ್ಞೂ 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 ಹ್ಞೂ
ಸೊ ಅವ್ರದ್ದು ಅದ್ಭುತವಾಗಿ ಬಂದಿದೆ.
ಹ್ಞೂ
ಯಾರು ಕೂಡ ಅವರ ಒಂದು ಏನಂತಾರೆ ಸ್ಕಿಲ್ನ ತೋರಿಸ್ಕೊಳಕ್ ಮಾಡಲಿಲ್ಲ.
ಹ್ಞೂ
ಎಲ್ಲರೂ ಕತೆನ ನಾವು ಹೇಗೆ ಬೆಟರ್ ಆಗಿ ಎಕ್ಸ್ಪೀರಿಯನ್ಸ್ ಕೊಡ್ಬೋದು ಅನ್ನೋ ಒಂದು ರೀತಿನಲ್ಲಿ ಮಾಡಿದ್ರು. ಇನ್ನು ಮ್ಯೂಸಿಷಿಯನ್ ರೋಹಿತ್ ಅಂತ, ರೋಹಿತ್ನು ಅಷ್ಟೇ, ಅವರು AR Rahman ಕನ್ಸರ್ವೇಟರಿನಲ್ಲಿ ಓದ್ಕೊಂಡ್ಬಂದಿರೋರು.
ಹ್ಞೂ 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 ಹ್ಞೂ
Classical music, Indian and western ತುಂಬ ನಾಲೆಡ್ಜ್ ಇದೆ. ಸೊ ಹಾಗಾಗಿ ನಾವು ಕೂತ್ಕೊಂಡು ಮಾತಾಡಿದ್ವಿ, ಯಾವ ಥರ ನಾವು ಇದನ್ನು ಒಂದು ಡಿಫ್ರೆಂಟ್ ವೇನಲ್ಲಿ, ಅಟ್ the same time ಆ ಒಂದು ಈರಿ ಎಫೆಕ್ಟ್, ಇಂಟ್ರೀಗಿಂಗ್ ಎಫೆಕ್ಟ್, ಒಂದು ಸ್ಕೇರಿ ಎಫೆಕ್ಟಲ್ಲಿ without making it crude.
ಹ್ಞೂ ಹ್ಞೂ
Main challenge ಇದೇನೆಂದರೆ, ಹ್ಯೂಮನ್ ಸ್ಯಾಕ್ರಿಫೈಸ್ ಅಂದಿದ ತಕ್ಷಣ ಕ್ರೂಡಾಗಿ ಬರೋ ಸಾಧ್ಯತೆ ತುಂಬಾ ಇರುತ್ತೆ.
ಹ್ಞೂ
ಆದರೆ ಒಂದು ನಾವು ಏನು ಹೇಳ್ಬೋದು ಅಂದರೆ, ಕ್ರೂಡ್ ಅನ್ನೋ ಎಲಿಮೆಂಟ್ ಇಲ್ಲ ಫಿಲಮಲ್ಲಿ, ಆರ್ಟಿಸ್ಟಿಕ್ ಆಗಿದೆ ಅದು.
ಓಕೆ.
ಅದು ನೀವು ನೋಡಬೇಕು, ಅದು ನಿಮ್ಮ ಜಡ್ಜ್ಮೆಂಟ್ ಬರಬೇಕು ಮೇನ್ಲಿ, ನಾನು ಹೇಳೋದ್ರಿಂದ ಏನಿಲ್ಲ. ಬಟ್ ಅದನ್ನು ನಾವು ಅಚೀವ್ ಮಾಡೋಕೆ ಹೋಗಿದ್ದೀವಿ. ಆಮೇಲೆ ಎಲ್ಲ ಟೆಕ್ನಿಷಿಯನ್ಸು ಒಂದು ಓಪನ್ ಮೈಂಡಲ್ಲಿದ್ದರು.
ಹ್ಞೂ
ಕೊಲ್ಯಾಬರೇಟಿವ್ ಎಫರ್ಟ್ ಇದು. ಯಾರೂ ಒಂದು ನಮ್ಗೆ ಇದೇ ಬೇಕು ಅದೇ ಬೇಕು ಅಂತ ಇರಲಿಲ್ಲ, ಎಲ್ಲರೂ ಮ್ಯೂಚುವಲ್ ಆಗಿ ಡಿಸ್ಕಸ್ ಮಾಡಿಕೊಂಡು ಮಾಡ್ತಿದ್ದಿದ್ದು.
ನಿಮ್ಮ ಸಿನಿಮಾ ಕಲಿಕೆ ಹೆಂಗಿತ್ತು ಅಂದರೆ, ಈ ಥರದೊಂದು ತೆಗೆದಾಗ ನಿಮ್ಮ ಕಲಿಕೆ ಹೆಂಗಿತ್ತು ಅಂತ, ಯಾರ್ದಾರ ಜೊತೆ ಕೆಲಸ ಮಾಡಿದ ಅಥವಾ ಹೆಂಗೆ ಈ ಥರದೊಂದು?
ಹಾಂ, ಈಗ ಇವಾಗ ಟೆಕ್ನಿಷಿಯನ್ಸ್ ಬಗ್ಗೆ ನಾನು ಹೇಳಿದೆ.
ಹ್ಞೂ ಹ್ಞೂ
it was again ಎಲ್ಲರೂ ಕೂಡ ಒಂದು ಕೊಲಾಬ್ರೇಟಿವ್ ಇದರಲ್ಲಿದ್ದರು.
ಹ್ಞೂ
ಆಮೇಲೆ ಇವಾಗ ಆ್ಯಕ್ಟರ್ಸ್ ಜೊತೆ ವರ್ಕ್ ಮಾಡಬೇಕು ಅಂದರೆ ನಾನು ಸಂಯುಕ್ತ ಜೊತೆ, ಶ್ರೀಧರ್ ಸರ್ ಜೊತೆ, ರೋಷನ್ ಜೊತೆ, ಅಚ್ಯುತ್ ಸರ್ ಜೊತೆ, ಅರುಣ್ ಸಾಗರ್ ಸರ್, ಇಮ್ರಾನ್, ಅಶ್ವಿನ್ ಹಸನ್, ಅವರಂತೂ ಬ್ರಿಲಿಯಂಟ್ ಆ್ಯಕ್ಟರ್ ಅಶ್ವಿನ್ ಹಸನ್.
ಹ್ಞೂ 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 ಹ್ಞೂ
ಈ ಇಷ್ಟು ಜನರ ಹತ್ರ ವರ್ಕ್ ಮಾಡಿದ್ದೀನಿ. ಇಲ್ಲಿ ಎಲ್ಲೂ ಕೂಡ ನಮಗೆ ವರ್ಕಿಂಗ್ ವೈಬೇ ಬರಲಿಲ್ಲ. ಯಾಕೆ ಎಲ್ರೂ ಈಗ ಇಡೀ ನಮ್ಮ ಇದರಲ್ಲಿ ನಾನ್ ಆ್ಯಕ್ಟರ್ಸ್ ಇದ್ದಿದ್ದು ಒಂದು ರೋಷನ್ನು, ಇನ್ನೊಂದು ಅಗ್ನಿ ಸರ್.
ಹ್ಞೂ
ಇವರಿಬ್ಬರು ಬೇರೆ ಬೇರೆ ಏನಂತಾರೆ, ಅವ್ರು ಬೇರೆ ಬೇರೆ ಇಶ್ಯೂಸ್ನ ಹ್ಯಾಂಡಲ್ ಮಾಡ್ತಾರೆ. Film is not there only ಇದು. ಈಗ ರೋಷನ್ಗೆ he has to take care of his athletes, athletes training ಇರುತ್ತೆ, ದೊಡ್ಡಪ್ಪನಿಗೆ ಅವರು ಅರ್ಧೇ ಅಂತ ಇರುತ್ತಲ್ಲ.
ಹ್ಞೂ ಹ್ಞೂ
ಬಟ್ ಆದರೂ ಕೂಡ ಆ ಎಂಟೈರ್ ಶೂಟ್ ಟೈಮಲ್ಲಿ ನನಗೆ ಯಾರೂ ತೊಂದರೆ ಕೊಡಲಿಲ್ಲ.
ಹ್ಞೂ ಹ್ಞೂ
ಆನ್ ಟೈಮ್ ಬರ್ತಿದ್ರು, ಏನು ಬೇಕು ಮಾಡ್ತಿದ್ರು, ಇನ್ನೂ ಕೇಳ್ತಿದ್ರು ಇನ್ನೂ ಎಕ್ಸ್ಟ್ರಾ ಬೇಕಾ ಅಂತ ಇದು ಮಾಡಿ.
ಹ್ಞೂ
ಸೊ ಅದೊಂಥರ ಫ್ಯಾಮಿಲಿ ಥರನೇ ಇತ್ತು. ಲೈಕ್ ಓವರ್ ಆಲ್ ಎಲ್ಲೂ ಕೂಡ ಟಫ್ ಇದೇ ಆಗಲಿಲ್ಲ, ಫಸ್ಟ್ ಟೈಮ್ ಅನ್ನೋ ಫೀಲೇ ಬರಲಿಲ್ಲ, ಸ್ಮೂತಾಗಿ ಹೋಯ್ತೆಲ್ಲ ಪ್ರೋಸೆಸ್ಸು.
ಹ್ಞೂ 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 ಹ್ಞೂ. ಸರ್, ಅಘೋರಿ ವೇಷ ಹಾಕ್ದಾಗ ಏನು ಹೆಂಗಿತ್ತದು ಆ ವೇಷ ಹಾಕ್ದಾಗ? ಅಂದರೆ ಕೆಲವೊಂದು ಕ್ಯಾರೆಕ್ಟರ್ಸ್ ವೇಷ ಹಾಕ್ದಾಗ್ಲೇ ಪರ್ಫಾರ್ಮೆನ್ಸ್ ಬಂದ್ಬಿಡುತ್ತೆ ಆಟೋಮೆಟಿಕಲಿ.
ಹೌದು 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 ಹೌದು,
ಸೊ
ಹೇಳಿದ ನೆಕ್ಸ್ಟ್ ಡೇಗೆ ರೆಡಿ ಮಾಡಿಬಿಟ್ಟಿದ್ರು.
ಹ್ಞೂ
ಮಾಡಿ ಹಾಕಿ ತೋರಿಸಿ ನಾನೇ ಶಾಕ್ ಆಗಿಬಿಟ್ಟೆ, ನಾನು ಹಿಂಗೆ ಕಾಣ್ತೀನ ಅಂತ.
ಹ್ಞೂ
ನನ್ನ ಮಗಳು ನನ್ನ ಮಿಸ್ಸಸ್ಸೆಲ್ಲ ಎದುರ್ಕೊಂಬಿಟ್ರು.
ಓಕೆ.
ಅವಾಗ ನಾನು ಹೇಳಿದೆ, ಇವಾಗ ಇವರೇ ಎದುರ್ಕೊಂಬಿಟ್ರಂದರೆ ಜನ
ಹ್ಞೂ, ಆಡಿಯನ್ಸ್ಗೂ ಹೇಗೆ?
100%.
ಒಂಥರ ಶಾಕ್ ಆಗತ್ತೆ ಅಂತ. ಸೊ ಅಭಿಗೆ ನೀವು ಕೇಳಿದಾಗ ಎಲ್ಲರಿಗೂ ತುಂಬ ಫ್ರೆಂಡ್ಲಿ ಚೆನ್ನಾಗಿತ್ತು ಅಂತ. ಅದಕ್ಕೆ ನಮ್ಗೆ ಎಲ್ಲರಿಗೂ ಕರ್ಸಿ ಬ್ಲ್ಯಾಕ್ ಕಾಫಿ ಕೊಟ್ಟರು ಅವರು ಸೆಟ್ಟಲ್ಲಿ.
ಹ್ಞೂ ಹ್ಞೂ
ಅದರಲ್ಲಿ ಏನು ತೊಂದರೆ ಇರಲಿಲ್ಲ, ಒಂದು ದಿವಸನೂ ಬ್ಲ್ಯಾಕ್ ಕಾಫಿ ಮಿಸ್ ಮಾಡಿರಲಿಲ್ಲ. ಅದೊಂದು. ಆಮೇಲೆ ಅಭಿದು ನಾನು ಒಂದು ಹೇಳ್ಬೇಕಿತ್ತು, ಅವ್ನು ಇರ್ತಲ್ಲ ನಾನು ಹೇಳ್ತಿದ್ದೆ ಏನಂದರೆ, ಅಭಿ ಆಗಿ ಇವಾಗ ದೊಡ್ಡಪ್ಪ ತೊಗೊಂಡು ಮಗ ಫಸ್ಟ್ ಮೂವಿ ಯಾರು ಬೇಕಾದ್ರೆ ಸ್ಟಾರ್ಸ್ನ ತೊಗೊಂಡು ಮಾಡ್ಬೇಕಂತ ಅವನಿಗೂ ಮೈಂಡಲ್ಲಿರುತ್ತೆ, ಇಲ್ಲ ಯಾರೋ ಹೇಳೇ ಇರ್ತಾರೆ.
ಹ್ಞೂ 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 ಹ್ಞೂ
ಅವ್ನು ಯಾರು ಬಿಗ್ ಸ್ಟಾರ್ಸ್ ಹೆಸರನ್ನೇ ತೊಗೊಳ್ಳಿಲ್ಲ.
ಓಕೆ.
ಎಲ್ಲರಿಗೂ ಇವಾಗ ನೋಡಿ, ನಾನಾಗಲಿ ದೊಡ್ಡಪ್ಪ ಆಗಲಿ ಇಂಥವ್ರನ್ನೇ ಚೂಸ್ ಮಾಡಿಕೊಂಡು ಅದು ತೆಗ್ದಿದ್ದೇನೆ.
ಹ್ಞೂ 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 ಹ್ಞೂ
ಸೊ ಅದು ಆಡಿಯನ್ಸ್ಗೆ ಅದೊಂದು ಯಾಕೆ ಗೊತ್ತಾಗ್ತಿಲ್ಲ ಅಂದರೆ ಜನಕ್ಕೆ ಥಿಂಕ್ ಮಾಡಲ್ಲ ಅದು.
ಹ್ಞೂ ಹ್ಞೂ
ಇವ್ನು ಏನು ಬೇಕಂತ ತೊಗೋಬೋದಿತ್ತು, ಇಲ್ಲಾಂದರೆ ಯಾವುದೋ ಒಂದು ಒಳ್ಳೆ ಡೈರೆಕ್ಷನ್ ಡೆಬ್ಯೂ ಅಂದರೆ ನಿಮ್ಗೆ ಗೊತ್ತಾ ಸರ್, ನೋಡಿದ್ದೀರಾ ತುಂಬ ಜನ MLA ಮಕ್ಕಳಾಗಿರಲಿ ಅವರೆಲ್ಲ ದೊಡ್ಡ ಬ್ಯಾನರಲ್ಲಿ ವರ್ಕ್ ಮಾಡಬೇಕು, ಇಲ್ಲ ನಾನು ದೊಡ್ಡ ಸ್ಟಾರ್ ಜೊತೆ ವರ್ಕ್ ಮಾಡೋ, ಅವನು ಆ ಥಿಂಕೇ ಮಾಡಿಲ್ಲ.
ಹೌದು ಹೌದೌದು. ಹಾಂ ಹಾಂ.
ಆ ವಿಷಯದಲ್ಲಿ ಇವನು ಇವತ್ತಿಲ್ಲ ನಾಳೆ ಎಲ್ಲ ಯಂಗ್ಸ್ಟರ್ಸಿಗೆ ಕೆಲಸ ಕೊಡ್ತಾನೆ ಎಲ್ಲ.
ಹ್ಞೂ
ಯಾಕಂದರೆ ಎಲ್ಲ ಟೆಕ್ನಿಷಿಯನ್ ಎಲ್ಲ ಹೊಸಬ್ರು.
ಹ್ಞೂ ಹ್ಞೂ ಹ್ಞೂ
ಇವಾಗ ನೀವು ಸಿಕ್ಕಿದ್ದೀರಾ, ನಿಮ್ಮ ಜೊತೆನೇ ವರ್ಕು, ನಿಮಗೆ ಮ್ಯೂಸಿಕ್ಕು ಆಗಲಿ ದೊಡ್ಡವ್ರು ಬಂದಿದ್ರು ಯಾರೋ ಬಂದಾಗೂ ರಿಜೆಕ್ಟ್ ಮಾಡಿ ನಮ್ಮ ಇವ್ರನ್ನ ತೊಗೊಂಡಿರೋದು ಹೊಸ ಇದನ್ನು.
ಹ್ಞೂ ಹ್ಞೂ. ಉಪೇಂದ್ರ ಅವರು ಹಂಗೆ ಮಾಡ್ತಾ ಇದ್ರು ಅಂತ.
ಹೌದು ಹೌದು.
ಉಪೇಂದ್ರ ಕಾಪಿ ಮಾಡ್ತಾ ಇರ್ಬೇಕು.
<laughs>
ಸೊ ಆ ಕಾಲ ಬೇರೆ ಇತ್ತು ಸರ್, ಅವಾಗೆಲ್ಲ ಕಾಲ ಹೆಂಗಿತ್ತು ಅಂದರೆ ಸ್ಟಾರ್ಟ್ ಆಗ್ತಿದ್ದಿದ್ದು.
ಹ್ಞೂ, ಹೌದು,
ಇವಾಗ ತುಂಬ ಬೆಳೆದ್ಬಿಟ್ಟಿದೆ. ಇವಾಗ ನೀವು ಫೋಟೋ ಯಾವ್ದಾದ್ರು ನಾರ್ಮಲ್ ಆರ್ಟಿಸ್ಟ್ ಹತ್ರ ತೊಗೋತೀರಾ, ದೊಡ್ಡ ಸ್ಟಾರ್ ಹತ್ರ ತೊಗೋತೀರಾ ಅಲ್ವಾ?
ದೋಸ್ತ.
ಸಿಂಪಲ್ ಅದು. ಆ ಥರ ಯೂನಿಯನ್ ಮಾಡ್ದೆ ದೊಡ್ಡ ಸ್ಟಾರ್ನೇ ಆ ಚಿಕ್ಕದಲ್ಲಿ ಇಟ್ಕೊಂಡು ಅವನ ಜೊತೆನೇ ಫೋಟೋ ತೊಗೊಳ್ಳೋ ಥರ ಮಾಡಿ ಹಿಂಗೆ ಬೆಳೆಸ್ತಾ, ಅದೊಂದು ನಂಗೆ ತುಂಬ ಖುಷಿ ಆಗುತ್ತೆ. ನಿಮ್ಮ ಬಗ್ಗೆ ಅದೊಂದು ಮೈಂಡಲ್ಲಿಲ್ಲ.
ಹ್ಞೂ ಹ್ಞೂ. ಹಾಂ ಹಾಂ.
ಯಾಕಂದರೆ ನೋಡಿ ಬ್ಯಾಕ್ಗ್ರೌಂಡ್ ಹಂಗಿದೆ, ಇಲ್ಲ ಅಂದರೆ ಸ್ಟ್ರಗಲ್ ಮಾಡ್ಕೊಂಬರು.
ಕರೆಕ್ಟು.
ಬ್ಯಾಕ್ಗ್ರೌಂಡ್ ಇದೆ, ಇಲ್ಲ ದೊಡ್ಡಪ್ಪ ನನಗೆ ಅವರೇ ಬೇಕು, ನಾನು ಈ ಕ್ಯಾರೆಕ್ಟರ್ಗೆ ಇವ್ರು ಬೇಕು ಅಂದರೆ ನೋಡಿ ಸರ್ ಇವಾಗ ಯಾರು ಆರ್ಟಿಸ್ಟು ದುಡ್ಡು ಕೊಡಲೇಬೇಕು, ಖರ್ಚು ಮಾಡ್ಸೋರು.
ಹ್ಞೂ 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 ಹ್ಞೂ
ಅದು ಒಪ್ಪಲೇ ಇಲ್ಲ ಅವನು. ಇರೋರ್ಗು ತೆಗ್ದು ಯಾರಿಗೆ ಫಿಟ್ ಮಾಡ್ಬೇಕು ಮಾಡಿ ಆ ಪಿಕ್ಚರ್ ಹೆಂಗೆ ತೆಗ್ದಿದ್ದಾನೆ ಅಂತ ಬೇರೆನೇ ಮಾಡಿದ್ದೆ ನಾನು.
ಹ್ಞೂ
ಅದನ್ನು ಆಡಿಯನ್ಸು ಥಿಂಕ್ ಮಾಡಬೇಕು. ಡೈರೆಕ್ಟರ್ ಅಂದರೆ ಅವನು ಡೈರೆಕ್ಟರ್ ಅಂದ್ಬಿಡ್ತಾರೆ.
ಹ್ಞೂ
ಎಷ್ಟೋ ಜನ ಡೈರೆಕ್ಟರ್ ನೋಡ್ಕೊಂಡು ಇವಾಗ ಇವನು ನನಗೆ ಪಿಕ್ಚರ್ ನೋಡ್ದ ಹೀರೋ ಹೆಸರು ಹೇಳಲ್ಲ ಇವನು.
ಹ್ಞೂ ಹ್ಞೂ.
ಏ ಆ ಡೈರೆಕ್ಟರ್ ಮಾಡಿದ್ದಾರೆ ನೋಡಿದ್ಯಾ ನೀನು, ಅಯ್ಯ ಆ ರೈಟ್ರ್ ಬರ್ತಿದ್ದಾರೆ ನೋಡಿದ್ಯಾ ನೀನು.
ಹೌದು. ಹ್ಞೂ ಹ್ಞೂ
ಸೊ ನಾನು ಇವನಿಂದ ಅದನ್ನ ಕಲ್ತಿದ್ದೀನಿ ನಾನು.
ಆಮೇಲೆ ಇನ್ನೊಂದು ರೋಷನ್ ಕ್ಯಾರೆಕ್ಟರ್ ನೀವು ಒಂದು ಕೇಳಿದ್ರಿ ಅಂದರೆ,
ಹ್ಞೂ ಹ್ಞೂ
ಆ ವೇಷ ಹಾಕಿದಾಗ ಏನಾದರೂ ಇನ್ನರ್ ಇದು ಬೇಕಿತ್ತ ಅಂತ.
ಹೌದೌದು.
ನನಗೆ ಆ್ಯಸ್ ಅ ಡೈರೆಕ್ಟರ್ ರೋಷನ್ನ,
ಎಸ್ಪೆಷಲಿ ಈ ಥರದ್ದು ಸಿನಿಮಾ ಮಾಡ್ಬೇಕಾರೆ ಆ ಕ್ಯಾರೆಕ್ಟರ್ ಒಳಗಡೆ ನಾವು ಒಂದೇನೋ ಮಾಡಿಸ್ಬಿಡುತ್ತೆ ಅದು ಆಟೋಮೆಟಿಕಲಿ ಅಂತ ಅನ್ಸ್ಬಿಡುತ್ತಲ್ವ ಆ ವಾತಾವರಣ.
ಹಾಂ ಹೌದು ಹೌದು ಹೌದು, ನಾನು ಫಸ್ಟು ರೋಷನ್ಗೆ ಹೇಳಿದ್ದು ಇನ್ನೂ ಸ್ವಲ್ಪ ದಪ್ಪ ಆಗು, ಯಾಕಂದರೆ ಆ ಕ್ಯಾರೆಕ್ಟರ್ದು ಪ್ರೆಸೆನ್ಸ್ ಇದೆಯಲ್ಲ, ಆ ಕ್ಯಾರೆಕ್ಟರ್ ಮಾತಾಡೋ ಅವಶ್ಯಕತೆ ಇಲ್ಲ, ಆ ಕ್ಯಾರೆಕ್ಟರ್ ಬಾಡಿ ಲ್ಯಾಂಗ್ವೇಜಲ್ಲಿ ಎಕ್ಸ್ಟ್ರೀಮ್ ಮಾಡೋ ಅವಶ್ಯಕತೆ ಇಲ್ಲ, ಆ ಕ್ಯಾರೆಕ್ಟರ್ ಇರೋ ನೇಚರ್ ಇದೆಯಲ್ಲ, ಆ ಪ್ರೆಸೆನ್ಸ್ ಫೀಲ್ ಆಗ್ಬೇಕು ನಮಗೆ.
ಹ್ಞೂ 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 ಹ್ಞೂ
So Roshan almost around 5 to 6 kgs ಇನ್ನೂ ಇದು ಏನು ಇನ್ನೂ ಪುಟ್ ಆನ್ ಆಗಿ ಆ ಕ್ಯಾರೆಕ್ಟರ್ಗೆ ರೆಡಿ ಆದ. ಆಮೇಲೆ
ಎಲ್ಲ ಕ್ಯಾರೆಕ್ಟರ್ ಸರ್, ಸಾರಿ ಕ್ಯಾರೆಕ್ಟರ್ ಬರೀ ಕಣ್ಣಲ್ಲೇ ನಿಂಗೆ ಆಟ ಆಡಿಸ್ಬಿಡ್ತೀನಿ ಅಂತ ತೊಗೊಂಡಿರೋದು ನಾನು ಅವನು.
ಸೊ ರೋಷನ್ ಆಮೇಲೆ ಅಗೇನ್ ನಾನೇನೇನು ನೋಡಿದೆ ಅಂದರೆ ಪ್ರೊಡ್ಯೂಸರ್ ಒನ್ಸ್ ಬೇಕು ಅಂದಮೇಲೆ ರೋಷನ್ನೇ ಆ್ಯಕ್ಟ್ ಮಾಡ್ಬೇಕು ಈ ಪಾತ್ರ ಅಂದಮೇಲೆ ಕೆಲವು ಅಡ್ವಾಂಟೇಜಸ್ ಇದೆ ರೋಷನ್ಗೆ.
ಓಕೆ ಓಕೆ.
ಹೆಡ್ ಬುಷಲ್ಲೂ ನಾವು ಇದನ್ನು ಎಕ್ಸ್ಪ್ಲೋರ್ ಮಾಡಿದ್ವಿ.
ಹ್ಞೂ ಹ್ಞೂ
ಕೆ ಕೆ ರಾಜ ಕ್ಯಾರೆಕ್ಟರ್ ಮಾಡಿದಾಗ ಕಣ್ಗಳು ನೀವು ಕರೆಕ್ಟಾಗಿ ಫ್ರೇಮ್ ಮಾಡಿದ್ರೆ ಆ ಕಣ್ಗಳು will act ಅಲ್ವಾ, ಆಮೇಲೆ
ಹ್ಞೂ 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 ಹ್ಞೂ
ನೋಡಿ, ನೀವು ನಂಗೆ ಕಣ್ಣು ನೋಡ್ತಿದ್ದೀರಲ್ಲ ಸರ್, ನಂಗೆ
ಪ್ರೆಸೆನ್ಸು, ಸೊ ವೇಷ,
ಅಬ್ಸರ್ವ್ ಮಾಡ್ತೀಯ ನಾನು.
ಒಂಥರ ಆಗತ್ತೆ ಅದು ಹೇಳಿ ಹೇಳಿ ಹೇಳಿ.
ಸೊ ಹಾಗಾಗಿ ಅದು it was a different experience ಅದು.
ಓಕೆ ಸರ್, ಸಂಯುಕ್ತ ಅವರ ಆಯ್ಕೆ ಇತ್ತೀಚೆಗೆ ಅವ್ರನ್ನ ಒಬ್ಬ ನಿರ್ದೇಶಕರ ಆಯ್ಕೆ ಮಾಡದೆ ಕಮ್ಮಿ ಆಗಿದೆ.
ಹ್ಞೂ ಹ್ಞೂ
ಅಂದರೆ ಅವ್ರ ಹಿಂದಿನ ಕಾಂಟ್ರವರ್ಸಿಗಳಿಂದ ಇವರೇನಾದ್ರು ಸಿನಿಮಾಗೆ ಏನಾದ್ರು ಪ್ರಾಬ್ಲಮ್ ಕೊಡ್ತಾರಾ ಅದು ಇದು ಅಂತ.
ಹ್ಞೂ ಹ್ಞೂ
ಸೊ ಅವರ ಆಯ್ಕೆ ಬಗ್ಗೆ ಮತ್ತು ಅವರ ಸಪೋರ್ಟ್ ಹೆಂಗಿತ್ತು ಸಿನಿಮಾಗೆ? ನಾನು ವಿಡಿಯೋ ನೋಡಿದ್ರೆ ನೀವೆಲ್ಲ ಹೇಳ್ದು ಎಲ್ಲ ಇವೆಂಟ್ಸ್ಗಳನ್ನ ನೀವು ಹೇಳಿದ್ ನೋಡಿದ್ರೆ ಗೊತ್ತಾಗುತ್ತೆ ತುಂಬ ಡೆಡಿಕೇಶನ್ ಮಾಡಿದ್ದಾರೆ ಅಂತ.
100% 100%.
ಸೊ
ಏನಂದರೆ ನಾವು ಫಸ್ಟು ಎನಿ ಪರ್ಸನ್ನ ನಾವು ಸೆಲೆಕ್ಟ್ ಮಾಡಿದಾಗ ಅವ್ರದ್ದು ಪರ್ಸ್ನಲ್ ಲೈಫ್ನ ಸೈಡ್ಗಿಟ್ಟು ಅವ್ರು ಪ್ರೊಫೆಷ್ನಲಿ ಏನು ವ್ಯಾಲ್ಯೂ ತರ್ತಾರೆ ನೋಡಬೇಕು.
ಹ್ಞೂ ಹ್ಞೂ
ಸಂಯುಕ್ತ ಯಾಕೆ ನಂದು ಫಸ್ಟ್ ಚಾಯ್ಸ್, ಅಗೇನ್ ಸಂಯುಕ್ತನ ರೆಕಮೆಂಡ್ ಮಾಡಿದ್ದು ರೋಷನ್ನು.
ಹ್ಞೂ
ನನಗೆ ಶ್ರೀಧರ್ ಸರ್ಗೆ ಫಸ್ಟು ರೆಕಮೆಂಡ್ ಮಾಡಿದ್ದೆ ರೋಷನ್ನು. ಯಾಕಂದರೆ she's a martial artist, ಆಮೇಲೆ ಡಾನ್ಸರ್.
ಹ್ಞೂ ಹ್ಞೂ
ಸೊ ನೀವು ಮಾರ್ಷಲ್ ಆರ್ಟಿಸ್ಟ್ ಡಾನ್ಸರ್ ಆದಾಗ ನಿಮ್ಮದೊಂದು ಬಾಡಿ ಲ್ಯಾಂಗ್ವೇಜ್ ಇರುತ್ತೆ.
ಹ್ಞೂ ಹ್ಞೂ
ಆ ಬಾಡಿ ಲ್ಯಾಂಗ್ವೇಜ್ ಈ ಕ್ಯಾರೆಕ್ಟರ್ಗೆ ಬೇಕಿರುತ್ತೆ. ಆ ಗ್ರೇಸ್ ಆಗಲಿ, ಇಲ್ಲ ಆ ಫಿಯರ್ಸ್ ಕಣ್ಗಳಾಗಲಿ, ಡಾನ್ಸರ್ಸ್ಗೆ ಮಾರ್ಷಲ್ ಆರ್ಟಿಸ್ಟ್ಗೆ ಇದಿರುತ್ತೆ ಇನ್ಬಿಲ್ಟ್ ಅದು. ಸೊ ನಂದಲ್ಲಿ ಏನಂದರೆ ಪ್ರಿಪ್ರೇಷನ್ ಟೈಮ್ ಕಡಿಮೆ ಆಯಿತು.
ಹ್ಞೂ ಹ್ಞೂ ಹ್ಞೂ
ಸೊ ಸಂಯುಕ್ತ ಒಂದೇನು ಮಾಡಬೇಕಾಗಿತ್ತು ಮೆಡಿಟೇಷನ್ನು ಪಾತ್ರದೊಳಗಡೆ ಹೋಗೋಕ್ಕೆ, ಅದನ್ನು ಮಾಡಿದ್ರು.
ಹ್ಞೂ
ಆಮೇಲೆ ವರ್ಕಿಂಗ್ ವೈಸ್ ನಾನು ಅದೇ ಹೇಳಿಲ್ಲ, ಎಲ್ಲ ಆ್ಯಕ್ಟರ್ಸು ಯಾರೂ ಕೂಡ ನನಗೆಲ್ಲೂ ಕಾಂಪ್ರಮೈಸ್ ಮಾಡ್ಕೊಳ್ಳೋಕೆ ಬಿಡಲಿಲ್ಲ.
ಹ್ಞೂ
ನನ್ನೊಂದು ಬೆಂಚ್ ಮಾರ್ಕ್ ಏನಿತ್ತು ಅದನ್ನು ಓವರಾಗೆ ಪ್ರೊವೈಡ್ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಅಗೇನ್ ಸಂಯುಕ್ತ ಕೊಚ್ಚೆನಲ್ಲಿ ಮಳೆ ಬರ್ತಿದೆ, I think minimum 30 minutes ಆಯ್ತು ಅನ್ಸುತ್ತೆ.
ಹ್ಞೂ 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 ಹ್ಞೂ
ಒಂದು ಫಿಫ್ತ್ ಟೇಕ್ ಓಕೆ ಆಗಿದ್ದು. ಹೋಗೋದು ಕೊಚ್ಚೆನಲ್ಲಿರೋದು, ಮಲಗಬೇಕಾಗಿದ್ದಲ್ಲಿ ಹೋಗೋದು ಕೊಚ್ಚೆನಲ್ಲಿ ಮಲಗೋದು, ತಿರ್ಗಾ ಬರೋದು, ಕ್ಲೀನ್ ಆಗೋದು, ಹೋಗೋದು ಮಲಗೋದು, ರಿಯಲ್ ಕೊಚ್ಚೆ.
ಓಕೆ. ರಿಯಲ್ ಕೊಚ್ಚೆ. Okay okay.
ಏನೂ ಹಾಕಿಸ್ಲಿಲ್ಲ, ಅದು ಬೇಕು ಇದು ಬೇಕಂದಿಲ್ಲ. ಆಮೇಲೆ ಈವನ್ ಸ್ಟಂಟ್ಸು ಕೂಡ ಇಂಜುರಿ ಆಗಿ ಬಂದ ಮೇಲೆ ಬಾಡಿ ಡಬಲ್ ಇಲ್ಲದೆ ಎಲ್ಲ ಸ್ಟಂಟ್ಸು ತಿರ್ಗಿ ಅವರೇ ರಿಪೀಟ್ ಮಾಡಿದ್ರು.
ಹ್ಞೂ ಓಕೆ.
ಅಫ್ಕೋರ್ಸ್ ಇವಾಗ ನಮ್ಮ ಹಾರ್ಡ್ ವರ್ಕು ಏನೂ ಕೌಂಟ್ ಆಗಲ್ಲ.
ಹ್ಞೂ
ನನ್ನ ಕತೆ ಹೇಳ್ತಿರೋದಷ್ಟೇ. ರೀಸನ್ ಏನಂದರೆ ಇದು ಹಾರ್ಡ್ ವರ್ಕ್ ವೋಂಟ್ ಕೌಂಟ್. ಅಲ್ಲಿ ಬರೋ ಆಡಿಯನ್ಸ್ಗೆ ಆ 2 ಅವರ್ ಕೂತ್ಕೊಂಡು ಅಷ್ಟು ದುಡ್ಡು ಕೊಟ್ಟ ಮೇಲೆ ಅವ್ರಿಗೆ ಸ್ಯಾಟಿಸ್ಫೈ ಆಗಬೇಕು. Hard work has no thing, but I'm just telling ಎಷ್ಟು ಈಸಿ ಇತ್ತು ಅವ್ರ ಜೊತೆ ವರ್ಕ್ ಮಾಡೋದು ಅಂತ. Beautiful experience.
ಹ್ಞೂ ಹ್ಞೂ Okay.
ಅಲ್ಲ, ಮೇನ್ ದೊಡ್ಡಪ್ಪಂದು ಮತ್ತು ಅಭಿದು ಕ್ಯಾರೆಕ್ಟ್ರ್ ಒಂದೇ ಥರ ಮ್ಯಾಚ್ ಆಗುತ್ತೆ.
ಹ್ಞೂ ಹ್ಞೂ
ಏನಂದರೆ ನನಗೆ ಅವ್ರ ಜೊತೆ ವರ್ಕ್ ಮಾಡಿ ಮಾಡಿ ನಂಗೆ ಇವನ ಜೊತೆ ವರ್ಕ್ ಮಾಡೋಕ್ಕೆ ಈಸಿ ಆಯಿತು.
ಹ್ಞೂ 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 same mind set.
ಸಿನಿಮಾ ಬಿಟ್ಟು ಬೇರೆ Same mind set, ಬೇರೆ ಥರನೇ ಥಿಂಕ್ ಮಾಡೋದು. ಅಂದರೆ ಏನಂದರೆ ಕೆಲಸದ ಮೇಲೆ ಥಿಂಕ್ ಮಾಡ್ತಾನೆ, ಸೆಕೆಂಡ್ ಥಿಂಕ್ ಮಾಡೋಕೆ ಹೋಗಲ್ಲ.
ಓಕೆ.
ಸೆಕೆಂಡ್ ಥಿಂಕ್ ಮಾಡೋಕೆ ನಾವು ಇರಬೇಕಲ್ಲಿ.
ಹ್ಞೂ
ಇಲ್ಲ ಏನಾಗುತ್ತೆ, ಅವ್ನು ಡಿಸ್ಟರ್ಬ್ ಆಗ್ಬಿಡುತ್ತೆ, ಒಂದು ದಿನ ಹೋಗ್ಬಿಡ್ತಲ್ಲ, ಹೋಗಿ ಅವ್ರು ರೆಡಿನೇ ಇಲ್ಲಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ನಂಗೆ ಗೊತ್ತಿರಲಿಲ್ಲ ಆ ಹೀರೋಯಿನ ನೋಡ್ತಾ ಇದ್ರು ಏನೋ.
ಹ್ಞೂ ಹ್ಞೂ
ತುಂಬ ಜನ ಬಂದರು. ಬಂದಾಗ ಇವನು ಯಾರು ಸೆಟ್ ಆಗ್ತಲ್ಲ ನಾನು ಅನ್ಕೊಳತ್ತೆ, ನಂಗೆ ಗೊತ್ತು ಯಾವ ಥರ ಮೈಂಡ್ ಸೆಟ್ ಇಟ್ಕೊಂಡಿದ್ದಾನೆ, ನಿಮ್ಗೆ ಏನು ಬೇಕು ಅಂತ ನನಗೆ ಗೊತ್ತು.
ಹ್ಞೂ ಹ್ಞೂ ಹ್ಞೂ
ಫಾರ್ ಎಕ್ಸಾಂಪಲ್ ದೊಡ್ಡಪ್ಪಂಗೆ ಯಾರೋ ಮೀಟ್ ಮಾಡೋಕೆ ಬಂದ ನಾನು ಮುಂಚೆನೇ ತಿಳ್ಕೊತೀನಿ ಅವ್ರು ಯಾರು ಏನು ಎತ್ತ ಅಂತ.
ಓಕೆ.
ಸೊ ನಾನು ಯೋಚನೆ ಮಾಡ್ತಿದ್ದೆ ಯಾರಿದ್ದಾರೆ ಇವಂಗೆ ಅಡ್ಜಸ್ಟ್ ಆಗತ್ತಾರ ಅಂತ ತಕ್ಷಣ ನಂಗೆ ಸಂಯುಕ್ತ ಜ್ಞಾಪನ ಬಂದು, ಅದೇ ನಿಮಗೆ ಕರೆಕ್ಟಾಗಿ ನೀನು ಹೇಳ್ದಂಗೆ ಜಂಪಿಂಗ್ ಆಗಲಿ ಮಾರ್ಷಲ್ ಆರ್ಟ್ಸ್ ಆಗಲಿ ಬಂದಿದ್ದು ಸರ್ ನಾನು ಅದೇ ಕೇಳಿಸಿ ಅದೇ ಮಾಡಿಸಿದ್ದು.
ಹ್ಞೂ ಹ್ಞೂ ಹ್ಞೂ
ನಿಂಗೆ ಮಾರ್ಷಲ್ ಬೇರೆಯವ್ರಿಗೆ ಇವಾಗ ಬೇರೆ ಹೀರೋಯಿನ್ಗೆ ಮಾರ್ಷಲ್ ಆರ್ಟ್ಸ್ ಮಾಡಿ ಅಂದರೆ ಎಲ್ಲಿ ಸರ್ ಕಾಲೆತ್ತಾರೆ, ನಿಮಗೆ ಕಾಲೆತ್ತಿ ಜಂಪ್ ಮಾಡಿ ಸ್ಪ್ಲಿಟ್ಸ್ ಮಾಡಿ ಅಂತಾನೆ.
ಓಕೆ. ಓ
ಇವ್ನು ಒಂದು ಮಾಡಿ ಅಂದರೆ 8 ಮಾಡೋಳು, ನೀನು ಒಂದು ಡ್ಯಾನ್ಸ್ ಗೊತ್ತಾ ಅಂತ ನಂಗೆ 22 ಡ್ಯಾನ್ಸ್ ಗೊತ್ತು ಅಂತ.
ಓ ಓ
ಸೊ ನನಗೆ ಇವಾಗ ನಂಗೆ ಈಸಿ ಆಗಿಬಿಟ್ರೆ ಪಿಕ್ಚರಲ್ಲಿ ನಂಗೆ ಒಂದು ದಿವಸನೂ ಕಾಲ್ ಬರೋಲ್ಲ, ಅವ್ರು ಇದು ಮಾಡಲ್ಲ ಅದು ಮಾಡಲ್ಲ ಅಂತ.
ಹ್ಞೂ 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 ಹ್ಞೂ
ಆ ಥರ ಅಡ್ಜಸ್ಟ್ ಮಾಡಿಬಿಟ್ರೆ ಇವೊಂದು ಆ ಥರ ಕ್ಯಾರೆಕ್ಟ್ರು ನಿಮ್ಗೆ ಕರೆಕ್ಟಾಗಿ ಇವಾಗ ಫೌಂಡೇಶನೇ ಕರೆಕ್ಟ್ ಆಗಿಬಿಟ್ರೆ ಬಿಲ್ಡಿಂಗ್ ಹೆಂಗೆ ಬೇಕಂಗೆ ಕಟ್ಕೊಂಡು ಹೋಗ್ಬಿಡ್ತಾನೆ.
ಹ್ಞೂ ಓಕೆ.
ಸೊ ಅದಕ್ಕೆ ನಂಗೆ ಈಸಿ. ಅಭಿ ಜೊತೆ ಯಾರು ಬೇಕಂದ್ರೆ ಆ್ಯಕ್ಟರ್ಸ್ ವರ್ಕ್ ಮಾಡೋಕ್ಕೆ ಪ್ರೊಫೆಷನಲ್ ಆಗಿದ್ದರೆ 100% ಜೊತೆ ವರ್ಕ್ ಮಾಡ್ಬೋದು. ನಾನ್ ಪ್ರೊಫೆಷನಲ್ ಏನಂದರೆ ಇವನೇ ಥಿಂಕ್ ಮಾಡಿ ಬಿಟ್ಬಿಡ್ತಾನೆ, ಏ ಬೇಡ ಅಂತ.
ಹ್ಞೂ
ಯಾಕಂದ್ರೆ ಸಿನಿಮಾ ಮಾಡಲ್ಲ ಅವನು, ಅವನು ಈ ಸಿನಿಮಾದಲ್ಲಿ ಅಡ್ಡ ಕೆಲಸ ಮಾಡೋಕ್ಕೆ ಹೋಗಲ್ಲ ಅವನು, ಅಡ್ಜಸ್ಟ್ಮೆಂಟ್ ಮಾಡೋದೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ನು ಯಾವನ್ನೇ ಆಗಿರಲಿ, ಅವ್ನು ಯಾರೇ ಬರಲಿ, ಅವನು ಯಾರು ಅಡ್ಜಸ್ಟ್ಮೆಂಟಲ್ಲಿ ಇದು ಬೇಕು ಅದು ಬೇಕು ಅವ್ನು ರೆಡಿ ಮಾಡ್ತಾನೆ ಬೇಕಂದ್ರೆ ಒಪ್ಕೊಂಡ್ರೆ, ಇಲ್ಲ ಅಂದ್ರೆ ಅದು ಮಾಡಲ್ಲ.
ಹ್ಞೂ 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 ಸೂಪರ್ ಸರ್, ಹಂಗಿದ್ರೇ ಸಿನಿಮಾ ಚೆನ್ನಾಗಿ ಬರೋದು.
ಹೌದು,
ಹೌದು,
ಸರ್, ಈಗ ಕೊನೆಯ ಪ್ರಶ್ನೆ, ಸಿನಿಮಾದ ಬಜೆಟ್ಟು ಹತ್ತತ್ರ 20 ಕೋಟಿ ಆಗಿದೆ ಅಂತ ಯಾಕೆ ಆಯಿತು? ಯೂಶ್ವಲಿ ಒಬ್ಬ ಸ್ಟಾರ್ ಇದ್ದಾಗ ಬಜೆಟ್ ಜಾಸ್ತಿ ಆಗ್ಬಿಡುತ್ತೆ. ಇಲ್ಲಿ ಹೀರೋಯಿನ್ನ ನಂಬಿ 20 ಕೋಟಿ ಹಾಕಿದ್ದು.
20 ಅಲ್ಲ ಸರ್, ಜಾಸ್ತಿ ಆಗಿದೆ ಏನೇನು ಹೇಳ್ತಾರೆ. ನನಗೆ ಎಲ್ಲೆಲ್ಲಿ ಕರ್ಕೊಂಡೋಗಿ ಶೂಟ್ ಮಾಡಿಸಿದ್ದಾರೆ ಇವರು, ಬೇರೆ ಬೇರೆ ಸ್ಟೇಟ್ ಕರ್ಕೊಂಡೋಗಿ ಆ 20-20 ದಿವಸ
ಹಾಂ
ಪ್ಲೇಸಸ್ ಹೇಳ್ಬಾರ್ದು,
ಇಟ್ಕೊಂಡು ಅಯ್ಯೋ ಮಾಡಿದ್ದಾರೆ.
ಹಾಂ ಹ್ಞೂ ಹ್ಞೂ
ಹಾಂ,
ಕೆಲವು ಪ್ಲೇಸ್ ಅದು ಆಗೋವರೆಗೂ ಡಿಸ್ಕ್ಲೋಸ್ ಮಾಡೋದು ಬೇಡ ಅಂತ ಎಲ್ಲೆಲ್ಲಿ ತುಂಬ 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 ಕಡೆ.
ಅಂದರೆ ತುಂಬ ಕಡೆ ಶೂಟ್ ಆಗಿರೋದ್ರಿಂದ ಬಜೆಟ್ ಜಾಸ್ತಿ ಆಯಿತು ಅಂತ.
ಆಮೇಲೆ ಬೇರೆ ಬೇರೆ ಎಲಿಮೆಂಟ್ಸ್ ಯೂಸ್ ಮಾಡಿದ್ದೀವಿ.
ಸೆಟ್ಟು ಸರ್, ಸೆಟ್ಟನ್ನ
ಮೈನ್ ಶಿವಕುಮಾರ್ ಸರ್ ಸೆಟ್ಟು ಅವೆಲ್ಲ.
ಹೌದು, ಅರುಣ್ ಸಾಗರ್ ಅವ್ರ ಪೋರ್ಷನ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ, ಸೆಟ್ ಎಲ್ಲ.
ಹೌದು,
ಅದು ಒಂದು ಆ ಥರ ಬೇಜಾನ್ ಸೆಟ್ಟು.
ಹ್ಞೂ
ಆಮೇಲೆ ಸಂಯುಕ್ತ ಗೇಟ್ ಆದ ಸೆಟ್ ಹಂಗೆ ಇಟ್ಟಿದ್ರು ಅವರು, ಅದನ್ನೇ ಬಾಡಿಗೆ ಕಟ್ತಾಯಿದ್ರು
ಓ,
ರಿಕವರ್ 6 months
ಅಷ್ಟು ದಿನ.
6
ಓಕೆ,
6 months
months. ಮತ್ತೆ ಯಾಕಂದರೆ ಮತ್ತೆ ಆ ಥರ ಬರುತ್ತೆ ಇಲ್ವಾ ಗೊತ್ತಿಲ್ಲಲ್ಲ.
6 ಮಂತ್ಸು.
6 months.
ಆಮೇಲೆ ಒಂಥರ ಇರುತ್ತೆ ಸಿನಿಮಾದಲ್ಲಿ, ಮತ್ತೆ ಬೇರೆ ಅಂದರೆ ಅದೇ ಥರ ಹಾಕ್ಬೋದು, ಮತ್ತೆ ಸ್ವಲ್ಪನಾದರೂ ಬೇರೆ ಕಾಣುತ್ತೆ
ಹೌದು
ಹೌದು,
ಅಲ್ವಾ?
ಹೌದು,
ಹಾಂ
ಶೂಟ್ ಮಾಡಿದ್ದಾರೆ, ಮತ್ತೆ
ವ್ಯತ್ಯಾಸ ಆಗುತ್ತೆ ಅದು.
ಹಾಂ ಹಾಂ
ಮಾಡೋಕ್ಕಾಗಲ್ಲ. ಆದರೆ ಆಗಲಿ ಅಂತ ಪ್ರೊಡ್ಯೂಸರ್ಗೆ ತುಂಬ thanks ಹೇಳಬೇಕು ಇದಕ್ಕೆ.
ಹ್ಞೂ
ಯಾವುದಕ್ಕೂ ಎದುರಿಲ್ಲ, ದುಡ್ಡಲ್ಲಿ ವಿಚಾರ ಆಗಿರಲಿ ಬೇರೆ ವಿಚಾರದಲ್ಲಿ ಎಲ್ಲದಕ್ಕೂ ಅವರು ಓಕೆನಂತ ಅಂದ್ಕೊಂಡಿದ್ರು.
ಮೇಯ್ನ್ ಅವರು ಕತೆ ಮೇಲೆ ಇನ್ವೆಸ್ಟ್ ಮಾಡಿದ್ರು. ಈ ಕತೆ ಬೇಕು, ಇದರಲ್ಲಿ ಒಂದು ಅದೇ ನಾನು ಹೇಳಿಲ್ವ ನಿಮಗೆ, ಒಂದು ಸಬ್ಜೆಕ್ಟ್ ಸೆಲೆಕ್ಟ್ ಮಾಡಬೇಕಂದ್ರೆ ಆ್ಯಸ್ ಅ ಪ್ರೊಡ್ಯೂಸರ್ ಅವ್ರಿಗೆ ಕಮರ್ಷಿಯಲ್ ಗೇನ್ಸ್ ಬಗ್ಗೆನೂ ಒಂದು ಏನಿರಬೇಕು, ಒಂದು ಸೆನ್ಸ್ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ನಾವು 1 ರೂಪಾಯಿ ಹಾಕಿದ್ರೆ 10 ರೂಪಾಯಿ ಬರುತ್ತಾ ಇದರಲ್ಲಿ, ಅದರ್ವೈಸ್ it's ಸುಟ್ಟಂಗೆ ಫಿಲಮಲ್ಲಿ ಎಸ್ಪೆಷಲಿ ಬಿಗ್ಗೆಸ್ಟ್ ಗ್ಯಾಂಬಲ್ ಅಲ್ಲ.
ಹ್ಞೂ ಹ್ಞೂ ಹೌದೌದು. ಹ್ಞೂ
ಸೊ ಅವ್ರಿಗೆ ಕತೆ ಮೇಲೆ ತುಂಬಾ ಕಾನ್ಫಿಡೆನ್ಸ್ ಬಂತು. ಆಮೇಲೆ ಅವ್ರು ಇನ್ನೂ ಒಂದು ಕತೆ ಇನ್ನೊಂದು ಏನು ಮಾಡಿದ್ರು ಅಂದರೆ, Agni Sreedhar ಸರ್ದು ಆಧುನಿಕ ಮಾಂತ್ರಿಕರ ಜಾಡಿನಲ್ಲಿ ಅಂತ ಒಂದು ಬುಕ್ ಇದೆ, ಫುಲ್ ಓದಿದ್ರು.
ಓಕೆ. ಓ.
ಅದು ಓದಿದ್ಮೇಲೆ ಅವ್ರಿಗೆ ಫುಲ್ ಇದು ಬಂದ್ಬಿಡುತ್ತೆ, ಎಸ್ಪೆಷಲಿ ಈ ಥರ ಸ್ಟೋರೀಸ್ ಮೇಲೆ.
ನಂಬಿಕೆ ಬಂದ್ಬಿಡ್ತು ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ
ಅಂದರೆ ಫಾರ್ the first time ಅನ್ಸುತ್ತೆ ಒಬ್ಬ ಹೀರೋಯಿನ್ ಅಂದರೆ ಓಕೆ <laughs> ಇಷ್ಟೊಂದು ಬಜೆಟ್ ಹಾಕಿರೋದು.
ಹೀರೋ ಥರನೇ ತೋರಿಸಿರೋದು. ಹೀರೋನೂ ಅದೇ, ಹೀರೋಯಿನು ಅವಳೆ.
ಹೌದು.
So super sir, ಒಳ್ಳೇದಾಗಲಿ ಸರ್ ಸಿನಿಮಾಗೆ.
Thank you, thank you so much.
All the best sir. Sir, all the best.
Thank you, thank you so much.
ಸಿನಿಮಾಗೆ ಒಳ್ಳೇದಾಗಲಿ.
Thank you, thank you.
ಮಾರ್ಚ್ 1ಕ್ಕೆ ರಿಲೀಸ್ ಆಗ್ತಾ ಇದೆ, ನಾವು ನೋಡ್ತೀವಿ ಹೆಂಗೆ ಅನಿಸ್ತೇನು ಅಂತ ಹೇಳ್ತೀವಿ.
Yes, please ಹೇಳಿ.
ಟ್ರೈಲರ್ ತುಂಬ ಇಷ್ಟ ಆಯಿತು.
Yes, feedback very important.
So thank you sir, thank you so much sir.
Thank you, thank you.